ನಮಸ್ತೆ ಸದಸ್ಯರಿಗೆಲ್ಲ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಇದನ್ನ ನಾವು ಬಹಳ ವಿಶೇಷವಾಗಿ ಇದೇ ಬರುವ ಮಾರ್ಚ್ ತಿಂಗಳ ಕೊನೆಗೆ ಶನಿ ಮಹಾರಾಜ ಮೀನರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾನೆ. ಈ ಸಂದರ್ಭದಲ್ಲಿ ಶನಿ ಮಹಾರಾಜನ ಮೀನರಾಶಿಯ ಪ್ರವೇಶ ನಮ್ಮ ವೃಷಭ ರಾಶಿಯವರಿಗೆ ಲಾಭಸ್ಥಾನದಲ್ಲಿ ಬರುತ್ತೆ. ಹಾಗಾದ್ರೆ ವೃಷಭ ರಾಶಿಯವರಿಗೆ ಈ ಒಂದು 2.5 ವರ್ಷಗಳಲ್ಲಿ ಏನೇನು ಘಟನೆಗಳು ಘಟಿಸಬಹುದು ಅಥವಾ ಯಾವ ರೀತಿ ಇಂಪ್ಯಾಕ್ಟ್ ಕ್ರಿಯೇಟ್ ಆಗುತ್ತೆ, ಒಳ್ಳೇದಿರ್ತದೆ ಕೆಟ್ಟದಿರ್ತದೆ, ಅದರ ಬಗ್ಗೆ ಒಂದು 30ಕ್ಕೂ ಹೆಚ್ಚು ಪ್ರಿಡಿಕ್ಷನ್ ಅನ್ನ ಇಲ್ಲಿ ಮಾಡಿ ತೋರಿಸಿದ್ದೇನೆ. ದಯವಿಟ್ಟು ಅದನ್ನು ಪರಿಗಣನೆಗೆ ತೆಗೆದುಕೊಳ್ಳಿ. ಪರಿಹಾರಗಳನ್ನು ಕೂಡ ಹೇಳಿದ್ದೇನೆ, ಅದನ್ನು ಕೂಡ ಫಾಲೋ ಮಾಡಿ, ತುಂಬಾ ತುಂಬಾ ಫೇವರೇಬಲ್ ಆಗುತ್ತೆ. ಮುಂದೆ ಹೋಗೋದಕ್ಕೆ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮವ್ರ ಜೊತೆ ಶೇರ್ ಮಾಡಿ, ಬಹಳ ಬಹಳ ಫೇವರೇಬಲ್ ಆಗುತ್ತೆ. ನಿಮ್ಮೆಲ್ಲ ಸಣ್ಣ ವಿಜ್ಞಾಪನೆ, ಇದೇ ಬರುವ ಮಾರ್ಚ್ ತಿಂಗಳ 3ನೇ ತಾರೀಕಿನಿಂದ ನಾವೊಂದು ವಾಸ್ತು ಕ್ಲಾಸ್ ಅನ್ನ ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ಈ ಕ್ಲಾಸ್ ಬಂದು ಆನ್ಲೈನ್ ಕ್ಲಾಸ್ ಆಗಿರ್ತದೆ. ಝೂಮ್ ಆಪ್ ಮುಖಾಂತರ ಕ್ಲಾಸ್ ನಡೆಯುತ್ತೆ. ಸಂಜೆ 7 ಗಂಟೆಯಿಂದ 9 ಗಂಟೆವರೆಗೆ ಇರ್ತದೆ. ವಾರದಲ್ಲಿ 4 ದಿನ ಇರ್ತದೆ, ಸೋಮವಾರದಿಂದ ಗುರುವಾರ. ಆನಂತರ ಈ ಕ್ಲಾಸ್ ಬಂದು ವೇದಿಕ್ ವಾಸ್ತು, ಮಹಾವಾಸ್ತು, ಆಸ್ಟ್ರೋ ವಾಸ್ತು ಟೆಕ್ನಿಕ್ಸ್ ಗಳನ್ನ ಒಳಗೊಂಡಂತಹ ಒಂದು ಅತ್ಯದ್ಭುತವಾದಂತಹ ಕೋರ್ಸ್ ಆಗಿರುತ್ತೆ. ಈ ಕ್ಲಾಸ್ಗೆ ಸಂಬಂಧಪಟ್ಟಂತೆ ನಿಮಗೆ PDF file ಮತ್ತೆ 6 ತಿಂಗಳ ಕಾಲ ರೆಕಾರ್ಡಿಂಗ್ ಅನ್ನು ಪ್ರೊವೈಡ್ ಮಾಡ್ತೇವೆ. ಯಾರೆಲ್ಲ ಹೊಸಬರು ಸೇರ್ಕೊಳ್ತಾರೆ ಅವರೆಲ್ಲರಿಗೂ ಕೂಡ ನಾವು 2 ಬುಕ್ಸ್ ಅನ್ನ ಕೊಡ್ತೇವೆ, ಒಂದು ಇಂಗ್ಲಿಷ್ ಮತ್ತೊಂದು ಕನ್ನಡ ಪುಸ್ತಕ. ಅದು ಮಹಾವಾಸ್ತು ಟೆಕ್ನಿಕ್ಸ್ ಗಳನ್ನ ಒಳಗೊಂಡಂತಹ ಪುಸ್ತಕ ಆಗಿರ್ತದೆ. ನಿಮ್ಮ ಮಾರ್ಕೆಟ್ ಅಲ್ಲಿ ಸಿಗುವ ಬುಕ್ಕಿಗೂ ಇದಕ್ಕೂ ಯಾವುದೇ ರೀತಿ ಕಂಪ್ಯಾರಿಸಮ್ ಇಲ್ಲ. ಇದು ಬಹಳ ಡಿಫ್ರೆಂಟ್ ವೇ ಅಲ್ಲಿ ಇರ್ತದೆ. ಬಹಳಷ್ಟು ನಾಲೆಜ್ ಅನ್ನ ಇದರಲ್ಲಿ ನೀವು ಗಳಿಸಿಕೊಳ್ಳುವಂತಹ ಸಾಧ್ಯತೆಗಳು ತೀರಾ ಜಾಸ್ತಿ. ಆನಂತರ ಯಾರಿಗೆಲ್ಲ ಪ್ರೊಫೆಷನಲ್ ಆಗಿ ಇದರಲ್ಲಿ ಪ್ರೊಸೀಡ್ ಆಗಬೇಕು ಅವರೆಲ್ಲರೂ ಬಂದು ನಮ್ಮ ಜೊತೆ ಸೇರ್ಕೊಳ್ಬಹುದು, ಬಹಳ ಫೇವರಬಲ್ ಆಗುತ್ತೆ. ಅದರ ಜೊತೆಗೆ 2 ನಂಬರ್ಸ್ ಗಳನ್ನು ಕೊಟ್ಟಿದ್ದೇವೆ, ಒಂದು ಮಂಜುಳಾ ಮೇಡಮ್ ಮತ್ತೊಂದು ನಮ್ಮ ಶಕುಂತಲಾ ಮೇಡಮ್. ಅವರಿಗೆ ಕರೆ ಮಾಡಿ ನಿಮ್ಮ ಸೀಟನ್ನ ಕಾಯ್ದಿರಿಸುವಂತ ಕೆಲಸ ಮಾಡಿ. ಅದರ ಜೊತೆಗೆ ಇದರ ಒಂದು ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೇನೆ, ಅಲ್ಲಿ ನೋಡಿ ನಂಬರ್ ಅನ್ನ ಪಿಕ್ ಮಾಡಿ ಕಾಲ್ ಮಾಡಿ ನಿಮ್ಮ ಸೀಟನ್ನ ಹಿಂದೆ ಕಾಯ್ದಿರಿಸುವಂತ ಕೆಲಸವನ್ನ ಮಾಡಿ, ತುಂಬಾನೇ ಚೆನ್ನಾಗಿರುತ್ತೆ. ಬಂದ್ಮೇಲೆ ಈಗ ವೃಷಭ ರಾಶಿಗೆ ಎಲ್ಲೊಂದ್ ಕಡೆ ಶನಿ ಮಹಾರಾಜ ಲಾಭಸ್ಥಾನಕ್ಕೆ ಪ್ರವೇಶ ಮಾಡ್ತಾನೆ ಅಂದಾಗ ಅದ್ರಲ್ಲಿ ಎಲ್ಲವೂ ಒಳ್ಳೇದಾಗುತ್ತಾ? ಹಾಗೆ ಆಗುದಿಲ್ಲ. ಒಳ್ಳೇದು ಕೆಟ್ಟದ್ದು ಎರಡೂ ಕೂಡ ಇದ್ದೇ ಇರ್ತದೆ. ಆದ್ರೂ ನಿಮ್ಗೆ ಮ್ಯಾಕ್ಸಿಮಮ್ ಆಗಿ ಒಳ್ಳೆ ರಿಸಲ್ಟ್ ಅಂತೂ ಬರುತ್ತೆ, ನಾನು ಇಲ್ಲ ಅಂತ ಹೇಳಲ್ಲ. ಶನಿ ಮಹಾರಾಜ ಯಾರು? ವೃಷಭ ರಾಶಿ ಜಾತಕಕ್ಕೆ ಶನಿ ಮಹಾರಾಜ ಯಾರು? ಆತ ಯೋಗಕಾರಕ, ಆತ ಭಾಗ್ಯಾಧಿಪತಿ ಕೂಡ, ಆತ ದಶಮಾಧಿಪತಿ ಕೂಡ ಈಗ ಲಾಭಸ್ಥಾನಕ್ಕೆ ಪ್ರವೇಶ ಮಾಡ್ತಾ ಇದ್ದಾನೆ. ಅದು ಎರಡು ಕಡೆ ಕೂಡ ನಿಮ್ಗೆ ಒಂದೊಳ್ಳೆ ರಿಸಲ್ಟ್ ಅನ್ನ, ಒಂದೊಳ್ಳೆ ಫೇವರಬಲ್ ಆದ ಇಂಪ್ಯಾಕ್ಟ್ ಅನ್ನ ಆತ 100% ಕ್ರಿಯೇಟ್ ಮಾಡ್ತಾನೆ. ಓಕೆ, ಅದೇ ರೀತಿ ಲಾಭಸ್ಥಾನ ಅಂದ್ರೆ ಇದು ಗೊತ್ತಿರ್ಬೇಕು. ಲಾಭಸ್ಥಾನ ಅಂದ್ರೆ ಬಹಳ ವಿಶೇಷವಾಗಿ ರಾಹು ಮತ್ತೆ ಶನಿಯ ಭಾವ ಅದು ಲಾಭಸ್ಥಾನ. ಓಕೆ, ಅದು 6ನೇ ಮನೆಗೆ 6ನೇ ಮನೆ, 12ನೇ ಮನೆಗೆ 12ನೇ ಮನೆಗೆ ಬಂದಿರ್ತದೆ. ಉಪಚಯ ಸ್ಥಾನದಲ್ಲಿ ಲಾಭಸ್ಥಾನ ಅಂತ ಏನು, it's a very danger ಆದಂತಹ ಒಂದು ಭಾವವಾಗಿರುತ್ತೆ. ಅದಕ್ಕೋಸ್ಕರ ಅಲ್ಲಿ ಯಾವುದೇ ಪ್ಲಾನೆಟ್ಸ್ ಬಂದರೂ ಕೂಡ ಆ ಪ್ಲಾನೆಟ್ಸ್ ನ ಮುಖಾಂತರ ಕೆಲವೊಂದು ಬಾರಿ ನಾವು ಸಮಸ್ಯೆಗಳನ್ನ ಅಥವಾ ಕೆಲವೊಂದು ಬಾರಿ ಮೋಸಗಳನ್ನ ನೋಡ್ಬೇಕಾದಂತಹ ಅನಿವಾರ್ಯತೆ ನಮ್ಮ ಪಾಲಿಗೆ 100% ಉಂಟು. ಬೇಕಾದ್ರೆ ನಿಮ್ಮ ನಿಮ್ಮ ಲಾಭಸ್ಥಾನದಲ್ಲಿ ಯಾವ್ದಾವ್ದು ಪ್ಲಾನೆಟ್ಸ್ ಇದೆ ನೋಡಿ, ಆ ಪ್ಲಾನೆಟ್ಸ್ ನ ಅಟ್ರಿಬ್ಯೂಟ್ಸ್ ಏನಿದೆ ಅಥವಾ ಆ ಪ್ಲಾನೆಟ್ಸ್ ಗೆ ಸಂಬಂಧಪಟ್ಟಂತಹ ವ್ಯಕ್ತಿಗಳು ಯಾರು, ಹಾಗಾದ್ರೆ ಅಲ್ಲಿ ನೀವು ಮೋಸಗಳನ್ನ ನೀವು ಅನುಭವಿಸಿರ್ತೀರಾ. ಬೇಕಾದ್ರೆ ಟ್ರೈ ಮಾಡಿ ನೋಡಿ, ನಿಮ್ಗೆ ಪ್ರಾಕ್ಟಿಕಲ್ ಆಗಿ ಆ ವಿಚಾರ ಗೊತ್ತಾಗುತ್ತೆ. ನಾನು ಯಾಕೆ ಇದನ್ನ ನಾನು ಹೇಳಿದೆ ಅಂದ್ರೆ, ನೀವು ಅದು ಎಣಿಸಬಾರ್ದು ಎಲ್ಲಾ ಭಾವಕ್ಕೂ ಕೂಡ ಎಲ್ಲಾನು ಒಳ್ಳೇದೇ ಆಗುತ್ತೆ, ಎಲ್ಲಾ ಪ್ರಾಸ್ಪರಿಟಿ ಬರುತ್ತೆ, ಮುಟ್ಟಿದ್ದೆಲ್ಲ ಚಿನ್ನಾನೇ ಆಗುತ್ತೆ, ಬಟ್ ಎಲ್ಲದರಲ್ಲಂತೂ ಆಗುದಿಲ್ಲ. ಓಕೆನಾ? ಸೊ ಅದಕ್ಕೋಸ್ಕರ ಇದನ್ನ ಮೊದಲೇ ತಿಳ್ಕೊಂಡು ನೀವು ಮುಂದೆ ಅದನ್ನ ಓದ್ಕೊಂಡು ಹೋದಾಗ, ಅಥವಾ ನಾನು ಏನ್ ಹೇಳ್ತೇನೆ ಅದನ್ನ ನೀವು ಸ್ವಲ್ಪ ಮಟ್ಟಿಗೆ ತಿಳುವಳಿಕೆಯಿಂದ ಅದನ್ನ ಅನಲೈಸ್ ಮಾಡಿದಾಗ ನಿಮ್ಗೆ ಅದರ ಸತ್ಯಾಸತ್ಯತೆ ಏನುಂಟು ಅದು ಗೊತ್ತಾಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಓಕೆನಾ? ಹಾಗಾದ್ರೆ ಈಗ ಬಂದ್ಮೇಣ ವೃಷಭ ರಾಶಿಯವರಿಗೆ ಮುಂದಿನ ಒಂದು ತಿಂಗಳಿಂದ, ಅಂದ್ರೆ ಮಾರ್ಚ್ ತಿಂಗಳಿಂದ 2.5 ವರ್ಷದವರೆಗೆ ಏನೆಲ್ಲ ಇಂಪ್ಯಾಕ್ಟ್ ಕ್ರಿಯೇಟ್ ಆಗ್ಬೋದು, 30ಕ್ಕೂ ಅಧಿಕ ಪ್ರಿಡಿಕ್ಷನ್ ಗಳನ್ನ ಮಾಡಿ ತೋರಿಸಿದ್ದೇನೆ. ಅದನ್ನ ನಿಮ್ಮ ಮುಂದೆ ಇಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ, ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಬಹಳ ಬಹಳ ಫೇವರೇಬಲ್ ಆಗುತ್ತೆ. ಓಕೆ, ವೃಷಭ ರಾಶಿ ಲಾಭಸ್ಥಾನಕ್ಕೆ ಶನಿಯ ಪ್ರವೇಶ, ಆಶ್ಚರ್ಯ ಪಡುವ 30ಕ್ಕೂ ಅಧಿಕ ಭವಿಷ್ಯವಾಣಿಗಳು ಇಲ್ಲಿದೆ. ರೈಟ್? ಓಕೆ, ಇಲ್ಲಿ ನೋಡೋಣ ಏನುಂಟಂತ. ವೃಷಭ ರಾಶಿಗೆ ಶನಿ ಬಂದು ಯೋಗಕಾರಕ. ವೃಷಭ ರಾಶಿಗೆ ಅಥವಾ ಲಗ್ನಕ್ಕೆ ಎರಡಕ್ಕೂ ಕೂಡ ಶನಿ ಬಂದು ಯೋಗಕಾರಕ. 9 ಮತ್ತು 10ನೇ ಅಧಿಪತಿಯಾಗಿ, 9 ಮತ್ತು 10ನೇ ಮನೆ ಅಧಿಪತಿಯಾಗಿ ಆತ ರಾಶಿಯಿಂದ ಲಾಭಸ್ಥಾನವನ್ನ ಪ್ರವೇಶ ಮಾಡ್ತಾ ಇದ್ದಾನೆ. ರಾಶಿಯಿಂದ ಲಾಭಸ್ಥಾನಕ್ಕೆ 11ನೇ ಮನೆಗೆ ಪ್ರವೇಶ ಮಾಡ್ತಾ ಇದ್ದಾನೆ ಅಲ್ವಾ? ಇಲ್ಲಿ ನೋಡಿ ಏನಾಗುತ್ತೆ, ನೀವು ಅಂದುಕೊಂಡ ಕೆಲಸ ಕಾರ್ಯಗಳೆಲ್ಲ ಸುಗಮವಾಗಿ ನೆರವೇರುವುದು, ಇಲ್ಲ ಅಂತೇನಿಲ್ಲ. ಓಕೆ, ಶನಿ ಬಂದು ಕರ್ಮಕಾರಕ, ಕಾರ್ಯಕ್ಷೇತ್ರದಲ್ಲಿ ದೂರ ಪ್ರಯಾಣ ಯೋಗವೂ ಇದೆ. ನೋಡಿ ಅಲ್ಲಿ ಏನಾಗುತ್ತೆ ಗೊತ್ತಾ, ಇದೊಂದು ನೋಡ್ಬೇಕಾದ್ರೆ ಹೆಚ್ಚಿನ ರಾಶಿಗಳವರಿಗೆ ಈ ಒಂದು ಯೋಗ ಇದ್ದೇ ಇದೆ. ಯಾಕಂದ್ರೆ ಶನಿ ಮಹಾರಾಜ ಬಂದು ಕರ್ಮಕಾರಕ, ಆತ ಜಲತತ್ವವಾದ ಮೀನರಾಶಿಯನ್ನ ಪ್ರವೇಶ ಮಾಡ್ತಾ ಇದ್ದಾನೆ. ಮೀನರಾಶಿ ಬಂದು ದೂರ ಪ್ರಯಾಣ ಮಾಡುವಂಥದ್ದು, ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹೋಗುವಂಥದ್ದು. ಹಾಗಾದ್ರೆ ಹೆಚ್ಚಿನವರು ಕಾರ್ಯಕ್ಷೇತ್ರದಲ್ಲಿ ಒಂದಷ್ಟು ಬದಲಾವಣೆಗಳನ್ನ ಮಾರ್ಚ್ ನಂತರ ನೋಡ್ತಾರೆ ಅಂದ್ರೆ ಇಂಡಿಕೇಶನ್ ಇದೆ, ಅದು ಇವರಿಗೂ ಕೂಡ ಇದೆ. ಓಕೆ, ಗೊತ್ತಾಯ್ತು. ವಿದೇಶಕ್ಕೆ ಹೋಗಿ ಉನ್ನತ ಶಿಕ್ಷಣ ಮಾಡುವವರಿಗಿದು ಸಕಾಲ. ಮನೆ ಭೂಮಿ ವಿಚಾರಗಳಲ್ಲಿ ದಿಢೀರ್ ಪರಿವರ್ತನೆ, ಇದ್ದ ಮನೆ ಆಸ್ತಿ ಮಾರಿ ಬೇರೆ ಕಡೆಗೆ ಹೋಗ್ಬೋದು, ಅಥವಾ ಇದ್ದ ಮನೆ ಕೆಡವಿ ಹೊಸ ಮನೆ ಕಟ್ಟುವಂತಹ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಬರುತ್ತೆ. ನೋಡಿ, ಇದೆಲ್ಲ ಪ್ರಿಡಿಕ್ಷನ್ಸ್ ಏನಿರ್ತದೆ ವಿತ್ ಲಾಜಿಕ್ ಇರ್ತದೆ. ಇದನ್ನ ಷಡಾಷ್ಟಕದ ಒಂದು ಟೆಕ್ನಿಕ್ ಅನ್ನ ಯೂಸ್ ಮಾಡಿ ನಾನು ಮಾಡಿದ್ದೇನೆ ಈ ಪ್ರಿಡಿಕ್ಷನ್ ಅನ್ನ, ಮಾರಕ ಸ್ಥಾನವನ್ನು ಯೂಸ್ ಮಾಡಿ ಪ್ರಿಡಿಕ್ಷನ್ ಅನ್ನ ಮಾಡಿದ್ದೇನೆ. ಅದನ್ನ ಅರ್ಥ ಮಾಡ್ಕೊಂಡ್ರೆ ನಿಮ್ಗೂ ಗೊತ್ತಾಗುತ್ತೆ ಪ್ರಿಡಿಕ್ಷನ್ ಈ ರೀತಿ ಉಂಟಾ ಇಲ್ವಾ ಅಂತ. ಓಕೆ, ಗೊತ್ತಾಯ್ತು. ಪ್ರೀತಿ ಪ್ರೇಮದಲ್ಲಿ ಬಿದ್ದಿರುವ ಯುವಕ ಯುವತಿಯರಿಗೆ, ಪ್ರೀತಿ ಪ್ರೇಮದಲ್ಲಿ ಬಿದ್ದಿರುವ ಯುವಕ ಮತ್ತೆ ಯುವತಿಯರಿಗೆ ವಾದ ವಿವಾದಗಳು ಉಂಟಾಗಬಹುದು. ವಯಸ್ಸಿಗೆ ಬಂದ ಮಕ್ಕಳಿದ್ದರೆ ಅವರಿಗೆ ಮದುವೆ ಯೋಗ. ವಯಸ್ಸಿಗೆ ಬಂದ ಮಕ್ಕಳೇನಾದ್ರು ನಿಮ್ಗೆ ಇದ್ದಾರೆ, ಅವರಿಗೆ ಮೇ ಬಿ ಮದುವೆ ಯೋಗ ಬರುವಂತ ಸಾಧ್ಯತೆಗಳು ಅಥವಾ ಕೂಡಿ ಬರುವಂತ ಸಾಧ್ಯತೆ ತೀರಾ ಜಾಸ್ತಿ. ಒಡ ಹುಟ್ಟಿದವರ ಜೊತೆ ಮತಭೇದಗಳಿದ್ದರೆ ಅದು ದೂರವಾಗುವುದು. ಒಡ ಹುಟ್ಟಿದವರಿಗೆ ಈ ಸಮಯ ಏನಿದೆ ಅದು ಭಾಗ್ಯೋದಯ ಸಮಯ, ಅಂದ್ರೆ ನಿಮ್ಮ ಒಡ ಹುಟ್ಟಿದವರಿಗೆ ಇದು ಭಾಗ್ಯೋದಯ ಸಮಯ ಅಂತ ಆಯ್ತು. ಇನ್ನು ವಿವಾಹಿತರಿಗೆ ಹಾಗೂ ಪಾಲುದಾರಿಕೆಯಲ್ಲಿ ವ್ಯಾಪಾರ ಮಾಡುವವರಿಗೆ ಹಿನ್ನಡೆ ಉಂಟಾಗುವ ಸಾಧ್ಯತೆ ಉಂಟು. ಅನಾರೋಗ್ಯ, ವಾದ ವಿವಾದ, ದುಡ್ಡಿನ ಸಮಸ್ಯೆಗಳು ತೀವ್ರ ರೀತಿಯಲ್ಲಿ ನಿಮ್ಮನ್ನ ಕಾಡುವಂತಹ ಸಾಧ್ಯತೆಗಳು ಇದ್ದೇ ಇರುತ್ತೆ. ಮೇ ತಿಂಗಳ ನಂತರ ರಾಶಿಯಿಂದ ಎರಡನೇ ಮನೆಗೆ ಬರುವಂತಹ ಗುರುವಿನ ಕೃಪೆಯಿಂದಾಗಿ ಸಮಸ್ಯೆಗಳಿಂದ ಮುಕ್ತಿ. ಅಲ್ಲಿವರೆಗೆ ವೆಯ್ಟ್ ಮಾಡ್ಬೇಕು. ಓಕೆನಾ? ಮೇ 14 ತಾರೀಕಿನ ನಂತರ ರಾಶಿಯಿಂದ ಎರಡನೇ ಮನೆ ಗುರು ಬರ್ತಾ ಇದ್ದಾರೆ. ಅದರಿಂದಾಗಿ ಆ ಗುರು ಕೃಪೆಯಿಂದಾಗಿ ಸಮಸ್ಯೆಗಳಿಂದ ಮುಕ್ತರಾಗ್ಬೋದು ನೀವು, ತೊಂದರೆ ಇಲ್ಲ. ಓಕೆ, ಆ ನಂತರ ಹಿರಿಯರಿಂದ ಬರ್ತಕ್ಕಂತಹ ಆಸ್ತಿಯ ವಿಚಾರದಲ್ಲಿ ನೋಡ್ಕೊಳ್ಳಿ, ಹಿರಿಯರಿಂದ ಬರ್ತಕ್ಕಂತಹ ಆಸ್ತಿಯ ವಿಚಾರದಲ್ಲಿ ತಂದೆಯ ಹಸ್ತಕ್ಷೇಪದಿಂದ ಶುಭ ಸಮಾಚಾರ ನಿಮ್ಮ ಪಾಲಿಗೆ. ನಿಮ್ಮ ತಂದೆ ಅದರಲ್ಲಿ ಹಸ್ತಕ್ಷೇಪ ಮಾಡ್ಬೇಕು, ಆವಾಗ ಶುಭ ಸಮಾಚಾರ ನಿಮ್ಮ ಪಾಲಿಗೆ. ಓಕೆ, ನೆಕ್ಸ್ಟ್ ನಿಮ್ಮ ಕುಟುಂಬದವರ ಜೊತೆ ನಿಮ್ಮ ಸಂಬಂಧಗಳನ್ನ ಮಧುರವಾಗಿರಿಸಿ. ನಿಮ್ಮ ಕುಟುಂಬದವ್ರ ಜೊತೆ ನಿಮ್ಮ ಸಂಬಂಧಗಳನ್ನ ಮಧುರವಾಗಿರಿಸಿ, ಅವ್ರಿಗೆ ಉನ್ನತ ಸ್ಥಾನಮಾನ ಕೊಟ್ಟು ಮಾತಾಡಿ. ಅಂದ್ರೆ ನೀವೇ ದೊಡ್ಡವರು ಅಂದ್ರೆ ಇಲ್ಲ, ಓಕೆ, ಅವರನ್ನ ಆ ಮಟ್ಟದಲ್ಲಿ ಇಟ್ಟೇ ಮಾತಾಡಿ. ಅವ್ರಿಗೆ ಯಾವುದೇ ರೀತಿಯಲ್ಲಿ ಕೂಡ ಕೀಳುತನವನ್ನ ವರ್ತಿಸಬೇಡಿ, ಕೀಳುತನದಿಂದ ಮಾತಾಡ್ಲಿಕ್ಕೆ ಕೂಡ ಹೋಗ್ಬೇಡಿ. ಓಕೆ, ಆನಂತರ ಯೋಗ್ಯ ವಯಸ್ಕರಿಗೆ ಮದುವೆ ಯೋಗ 2025 ಮೇ ತಿಂಗಳ ನಂತರ ಇದೆ. ಯೋಗ್ಯ ವಯಸ್ಕರಿಗೆ ಮದುವೆ ಯೋಗ 2025 ಮೇ ತಿಂಗಳ ನಂತರ ಇದೆ. ಮದುವೆ ಯೋಗ ಕೂಡಿ ಬರುತ್ತಿಲ್ಲ ಅಂದಾಗ ಒಂದು ಟೆಕ್ನಿಕ್ ಇದೆ, ಅದನ್ನ ಫಾಲೋ ಮಾಡ್ಬೇಕು. ಈಗ ವೃಷಭ ರಾಶಿಯವರ ಜಾತಕ ಮದುವೆ ಯೋಗ ಅಂತೂ ಇದೆ, ಬಟ್ ಕೂಡಿ ಬರ್ತಾ ಇಲ್ಲ ಇನ್ನು ಕೂಡ ಅಂದಾಗ ನೀವೇನ್ ಮಾಡ್ಬೇಕು, ಯಾವುದೇ ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲಿ ಮದುವೆ ಆಗಬೇಕೆನ್ನುವ ವ್ಯಕ್ತಿಗಳು ಯಾರಿರ್ತಾರೋ ಅವರು ಸ್ವಲ್ಪ ಮಟ್ಟಿಗೆ ಸಾಲವನ್ನ ತೆಗೆದುಕೊಳ್ಳಿ, ಅಥವಾ ಸಮಾಜ ಸೇವೆಯಲ್ಲಿ ನಿಮ್ಮನ್ನ ನೀವೇ ತೊಡಗಿಸಿಕೊಳ್ಳಿ. ಬೇಗನೆ ವಿವಾಹ ಆಗುವಂತಹ ಯೋಗ ಭಾಗ್ಯ ಕ್ರಿಯೇಟ್ ಆಗಿದೆ. ಇದೊಂದು ಟೆಕ್ನಿಕ್ ಅಂತ ಹೇಳ್ತೇನೆ. ನನ್ನ ಜೊತೆ ಜ್ಯೋತಿಷ ಕಲ್ತವ್ರಿಗೆ ಗೊತ್ತಾಗುತ್ತೆ ಅದು ಯಾಕೆ ಆ ರೀತಿ ಅಂತ. ನೀವು ಸ್ವಲ್ಪ ತಲೆ ಖರ್ಚು ಮಾಡಿದ್ರೆ ಜ್ಯೋತಿಷ ಕಲ್ತ್ರೆ ನಿಮ್ಗೂ ಗೊತ್ತಾಗುತ್ತೆ ಸಾಲ ತಗೊಂಡಾಗ ಯಾವ ಭಾವ ಆಕ್ಟಿವೇಟ್ ಆಗುತ್ತೆ, ಯಾವ ರಾಶಿ ಆಕ್ಟಿವೇಟ್ ಆಗುತ್ತೆ, ಅಥವಾ ನೀವು ಸಮಾಜ ಸೇವೆ ಮಾಡಿದಾಗ ಯಾವ ಭಾವ ಯಾವ ರಾಶಿ ಆಕ್ಟಿವೇಟ್ ಆಗುತ್ತೆ, ಅದ್ರ ಮುಖಾಂತರ ಮದುವೆ ಫಿಕ್ಸ್ ಆಗುವಂತ ಯೋಗ ಭಾಗ್ಯ ಅದು ಹೇಗೆ ಕ್ರಿಯೇಟ್ ಆಗುತ್ತೆ ನಿಮ್ಗೆ ಕನ್ಫರ್ಮ್ ಆಗುತ್ತೆ. ಇನ್ನು ಯಾವುದೇ ಹೊಸ ಕೆಲಸ ಆರಂಭಕ್ಕೆ ತೀವ್ರ ಹಿನ್ನಡೆ ಉಂಟಾಗುತ್ತೆ, ನೋಡ್ಕೊಳ್ಬೇಕಿದ್ದಾನ. ಓಕೆನಾ? ಅದೇ ಹೇಳಿದ್ ನಾನು, ಶನಿ ಮಹಾರಾಜ ಲಾಭಸ್ಥಾನಕ್ಕೆ ಬಂದ ಅಂದಾಗ ನೀವು ಬೇಕಾಬಿಟ್ಟಿ ಎಲ್ಲ ಏನು ಮಾಡುವಂತಿಲ್ಲ. ಇಲ್ಲಿ ನೋಡಿ, ಹೊಸ ಕೆಲಸ ಆರಂಭಕ್ಕೆ ತೀವ್ರ ಹಿನ್ನಡೆ ಉಂಟಾಗುತ್ತೆ, ಖರ್ಚು ವೆಚ್ಚಗಳು ವಿಪರೀತವಾಗಬಹುದು. ಬಟ್ ಅಲ್ಲಿ ಪರಿಹಾರ ಉಂಟು. ಏನು, ಯಾವ್ದಾದ್ರೂ ದೇವಸ್ಥಾನ ಜೀರ್ಣೋದ್ಧಾರ ಆಗ್ತಾ ಇದ್ರೆ, ಏನು ಯಾವ್ದಾದ್ರು ದೇವಸ್ಥಾನ ಜೀರ್ಣೋದ್ಧಾರ ಆಗ್ತಾ ಇದ್ದಾರೆ, ಅಥವಾ ಹೊಸ ದೇವಸ್ಥಾನ ಏನಾದ್ರೂ ನಿಮ್ಮ ಒಂದು ಊರಲ್ಲಿ ಏನಾದ್ರೂ ಕಟ್ತಾ ಇದ್ರೆ ಅಲ್ಲಿ ಹೋಗಿ ನಿಮ್ಮಿಂದ ಆದ ಸೇವೆ ಮಾಡಿ, ತನು ಮನ ಧನದಿಂದ ಅಲ್ವಾ. ಇದರಿಂದ ನಿಮ್ಮ ಹೊಸ ಕೆಲಸ ಕಾರ್ಯಗಳಿಗೆ ಬರತಕ್ಕಂತಹ ಅಡ್ಡಿ ಆತಂಕ ಅನ್ನೋದು ನಿವಾರಣೆ ಆಗುತ್ತೆ. ಓಕೆನಾ? ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ಯಾರಿಗೆಲ್ಲ ಅರ್ಥ ಆಗಿಲ್ಲ ಮತ್ತೆ ರಿವರ್ಸ್ ಮಾಡಿ ನೋಡ್ಕೊಳ್ಳಿ ಎಲ್ಲರೂ ಕೂಡ. ಓಕೆನಾ? ಅರ್ಥ ಆಗುತ್ತೆ. ಇನ್ನು ಇದುವರೆಗೆ ಯಾವ್ದಾದ್ರು ಕೋರ್ಟ್ ಕೇಸ್ ನಡೀತಾ ಉಂಟು ಅಲ್ವಾ, ಇದುವರೆಗೆ ನಿಮ್ಗೆ ಯಾವ್ದಾದ್ರು ಕೋರ್ಟ್ ಕೇಸ್ ನಡೀತಾ ಉಂಟು, ಯಾರೋ ಕೇಸ್ ಹಾಕ್ಬಿಟ್ಟಿದ್ದಾರೆ ನಿಮ್ಮ ಮೇಲೆ ಯಾವುದೋ ಒಂದು ರೂಪದಲ್ಲಿ, ಅಥವಾ ವಾದ ವಿವಾದಗಳಿದ್ರೆ ನೀವು ನ್ಯಾಯಯುತ ದಾರಿಯಲ್ಲಿ ಇದ್ದದ್ದೇ ಆದಲ್ಲಿ ಸಕಲ ರೀತಿಯಲ್ಲೂ ಜಯ ನಿಮ್ಮದಾಗುತ್ತೆ. ಬಟ್ ನ್ಯಾಯಯುತ ದಾರಿಯಲ್ಲಿ ನೀವಿರ್ಬೇಕು, ಆವಾಗ ಸಕಲ ರೀತಿಯಲ್ಲೂ ಜಯ ನಿಮ್ಮದಾಗುತ್ತೆ. ಯಾಕಂದ್ರೆ ಆರನೇ ಮನೆಗೆ ಆರನೇ ಮನೆ ಆಕ್ಟಿವೇಟ್ ಆಗಿದೆ, ಅದರಿಂದಾಗಿ 100% ಅದು ಅತ್ಯುತ್ತಮ ರೀತಿಯ ರಿಸಲ್ಟ್ ಅನ್ನು ಕೊಡುವ ಸಾಧ್ಯತೆಗಳು ತೀರಾ ಜಾಸ್ತಿ. ಬಟ್ ಯಾವಾಗ ನೀವು ನ್ಯಾಯಯುತ ದಾರಿಯಲ್ಲಿದ್ದಾಗ. ಇನ್ನು ವಿದೇಶ ವ್ಯಾಪಾರ ಆರಂಭಿಸುವವರು ಅಥವಾ ವಿದೇಶಿ ಹೂಡಿಕೆ ಮಾಡುವವರು ಮೊದಲು ಸೇವೆ ಅಥವಾ ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಸಹಾಯ ಮಾಡಲೇಬೇಕು, ನಂತರ ಅದು ಫಲಪ್ರದ ಆಗುತ್ತೆ. ಅರ್ಥ ಆಗುತ್ತೆ ನಿಮ್ಗೆ? ಯಾವುದೇ ವಿದೇಶಿ ಹೂಡಿಕೆ ಮಾಡಬೇಕು, ವಿದೇಶದಲ್ಲಿ ವ್ಯಾಪಾರ ಆರಂಭ ಮಾಡಬೇಕು ಅಲ್ವಾ, ಏನಾದ್ರೂ ಕೂಡ ಮೊದಲು ನೀವೇನ್ ಮಾಡ್ಬೇಕಾಗುತ್ತೆ, ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಸಹಾಯ ಮಾಡಬೇಕು, ನಂತರ ಅದು ಹೋಗಿ ನಿಮ್ಗೆ ಫಲಪ್ರದ ಆಗುತ್ತೆ ಅಲ್ವಾ.
ಇನ್ನು ಎಲ್ಲಾ ಮೂಲಗಳಿಂದಲೂ ಸಾಕಷ್ಟು ಉತ್ತಮ ವೇತನ ಅಥವಾ ಉನ್ನತ ಮಟ್ಟದ ಲಾಭ ಡೆಫಿನೆಟ್ ಆಗಿ ನಿಮ್ಮದಾಗುತ್ತೆ ನಮ್ಮ ವೃಷಭ ರಾಶಿಯವರಿಗೆ, ತುಂಬಾನೇ ಚೆನ್ನಾಗಿರುತ್ತೆ. ಇನ್ನು ನೆಕ್ಸ್ಟ್ ಜಲತತ್ವದ ರಾಶಿ ಹಾಗೂ ಮೋಕ್ಷದ ರಾಶಿಗೆ ಶನಿಯ ಪ್ರವೇಶ ಆಗಿರುವುದರಿಂದ ನಿಮ್ಮ ಸಂಗಾತಿಯ ಭೂಮಿ, ಮನೆ, ಆಸ್ತಿಯ ವಿಚಾರಗಳಲ್ಲಿ ಇದ್ದ ಸಮಸ್ಯೆ ದೂರ ಆಗುತ್ತೆ. ಅರ್ಥ ಮಾಡ್ಕೊಳ್ಳಿ ಅಲ್ವಾ? ನಿಮ್ಮ ಸಂಗಾತಿಯ ಭೂಮಿ, ಮನೆ, ಆಸ್ತಿಯ ವಿಚಾರ ತೊಂದರೆ ಉಂಟು ದೂರ ಆಗುತ್ತೆ. ಒಡ ಹುಟ್ಟಿದವರು ಕಂಟಕಗಳಿಂದ ಗ್ರಸ್ತರಾಗಿದ್ರೆ, ಯಾವಾಗಲೂ ಒಡ ಹುಟ್ಟಿದವರಿಗೆ ಸಮಸ್ಯೆನೇ ಆಗ್ತಾ ಉಂಟು, ಕಂಟಕಗಳಾಗ್ತಾ ಉಂಟು, ಅಂಥದ್ದನ್ನು ಗ್ರಸ್ತರಾಗಿದ್ದರೆ ಅವರಿಗೆ ಅದರಿಂದ ಮುಕ್ತಿ ದೊರೆಯುತ್ತೆ. ಮಕ್ಕಳ ವಿಚಾರದಲ್ಲಿ ಸಮಸ್ಯೆ, ಮಕ್ಕಳ ವಿದ್ಯಾಭ್ಯಾಸ, ಮಕ್ಕಳ ಆರೋಗ್ಯದ ವಿಚಾರದಲ್ಲಿ ಸಮಸ್ಯೆ ಒಂದು ವೇಳೆ ಇದ್ದಿದ್ದೇ ಆದಲ್ಲಿ ತುಂಬಾ ಸಮಯದ ನಂತರ ಒಂದು ವೇಳೆ ಮಕ್ಕಳ ವಿಚಾರ ಸಮಸ್ಯೆ ಇದ್ದಿದ್ದ ದೂರ ಆಗುತ್ತೆ. ಅದರ ಜೊತೆಗೆ ತುಂಬಾ ಸಮಯದ ನಂತರ ಸಂಗಾತಿಯ ಪ್ರೀತಿ ಗಳಿಸುವುದರಲ್ಲಿ ನೀವು ಸಫಲರಾಗ್ಬೋದು. ಓಕೆನಾ? ಅರ್ಥ ಆಯ್ತು. ಮಕ್ಕಳ ವಿಚಾರದಲ್ಲಿ ಸಮಸ್ಯೆ, ಮಕ್ಕಳ ವಿದ್ಯಾಭ್ಯಾಸ, ಮಕ್ಕಳ ವಿಚಾರದಲ್ಲಿ ಇದ್ದ ಸಮಸ್ಯೆ ಕೂಡ ದೂರ ಆಗುತ್ತೆ. ತುಂಬಾ ಸಮಯದ ನಂತರ ನಿಮ್ಮ ಸಂಗಾತಿಯ ಪ್ರೀತಿ ಗಳಿಸುವುದರಲ್ಲಿ ನೀವು ಸಫಲರಾಗ್ತೀರಿ ಅಂತ ಒಂದು ಇಂಡಿಕೇಶನ್ ಇದೆ. ಆ ನಂತರ ತಂದೆಯ ಒಡ ಹುಟ್ಟಿದವರ ಜೊತೆಗೆ ಹಿರಿಯರಿಂದ ಬರ್ತಕ್ಕಂತಹ ಆಸ್ತಿಯ ವಿಚಾರದಲ್ಲಿ ವಾದ ವಿವಾದಗಳು ಉಂಟಾಗ್ಬೋದು ಅಲ್ವಾ? ತಂದೆಗೆ ಅವರ ಒಡ ಹುಟ್ಟಿದವರ ಜೊತೆಗೆ, ಓಕೆನಾ, ತಂದೆಗೆ ಅವರ ಒಡ ಹುಟ್ಟಿದವರಾಗಿದ್ದಾರೆ ಅವರ ಜೊತೆಗೆ ಹಿರಿಯರಿಂದ ಬರ್ತಕ್ಕಂತಹ ಆಸ್ತಿಯ ವಿಚಾರದಲ್ಲಿ ವಾದ ವಿವಾದಗಳು ಉಂಟಾಗ್ಬೋದು. ಅದೇ ರೀತಿ ತಂದೆಗೆ ಕೈ ಮತ್ತೆ ಭುಜ ನೋವಿನ ಸಮಸ್ಯೆಗಳು ಕೆಲವೊಂದು ಬಾರಿ ಕಾಡಬಹುದು ಅಂತ ಒಂದು ಇಂಡಿಕೇಶನ್ ಇದೆ. ತಂದೆಗೆ ಕೈ ಮತ್ತೆ ಭುಜ ನೋವಿನ ಸಮಸ್ಯೆಗಳು ಅವರಿಗೆ ಕಾಡಬಹುದು ಅಂತ ಒಂದು ಇಂಡಿಕೇಶನ್. ಇನ್ನು ಬಂದ್ಮೇಡ ಶನಿಯ ದೃಷ್ಟಿಗೋಚಾರ ಫಲ ಏನುಂಟು ಅಲ್ವಾ? ಶನಿಗೆ ಮೂರು ದೃಷ್ಟಿಗಳನ್ನ ಹೇಳಿದ್ದಾರೆ. ಅದರಲ್ಲಿ ಮೂರನೇ ದೃಷ್ಟಿ ಶನಿ ತಾನಿರುವ ಮನೆಯಿಂದ ಮೂರನೇ ಮನೆ ನೋಡ್ತಾನೆ, ತಾನಿರುವ ಮನೆಯಿಂದ ಏಳನೇ ಮನೆ ನೋಡ್ತಾನೆ, ತಾನಿರುವ ಮನೆಯಿಂದ 10ನೇ ಮನೆ ನೋಡ್ತಾನೆ. ಅಲ್ಲಿ ಕೂಡ ಆತ ಕೆಲವೊಂದು ಬಾರಿ ಒತ್ತಡಗಳನ್ನ ಕ್ರಿಯೇಟ್ ಮಾಡಿಯೇ ಮಾಡ್ತಾನೆ. ಓಕೆ, ಗುರುವಿನ ದೃಷ್ಟಿ ಅಮೃತ ತುಲ್ಯ ದೃಷ್ಟಿ ಇರುತ್ತೆ, ಶನಿಯ ದೃಷ್ಟಿ ಸ್ವಲ್ಪ ಮಟ್ಟಿಗೆ ಪ್ರಾಬ್ಲಮೆಟಿಕ್ ಆಗಿರುತ್ತೆ, ಜೊತೆಗೆ ಒತ್ತಡ ಜಾಸ್ತಿನೇ ಆಗಿರ್ತದೆ ಈ ಪರಿಸ್ಥಿತಿಯಲ್ಲಿ ಕ್ರಿಯೇಟ್ ಆಗುತ್ತೆ. ಓಕೆ, ಶನಿಯು ತಾನಿರುವ ಮೀನ ರಾಶಿಯಿಂದ, ಓಕೆ, ಶನಿ ತಾನಿರುವ ಮೀನ ರಾಶಿಯಿಂದ ತನ್ನ ಮೂರನೇ ದೃಷ್ಟಿಯಿಂದ ನಿಮ್ಮ ರಾಶಿಯನ್ನ ನೋಡ್ತಾನೆ, ಅಂದ್ರೆ ವೃಷಭ ರಾಶಿಯನ್ನು ನೋಡ್ತಾನೆ. ಏನಾಗುತ್ತೆ ಅಲ್ಲಿ? ಚಂದ್ರನಿದ್ದಾನೆ. ಓಕೆ, ಇದರಿಂದಾಗಿ ನಿಮ್ಮ ಕುಟುಂಬ, ಹಣಕಾಸು ಮತ್ತು ನಿಮ್ಮ ಆರೋಗ್ಯದ ವಿಚಾರದಲ್ಲಿ ತೀವ್ರ ರೀತಿಯ ಒತ್ತಡವನ್ನು ಆತ ನಿರ್ಮಾಣ ಮಾಡಬಲ್ಲ. ಪ್ರಯಾಣ ಮಾಡುವಾಗ ಆಹಾರದಲ್ಲಿ ವ್ಯತ್ಯಾಸಗಳು ಉಂಟಾಗಿ ಆರೋಗ್ಯ ಕೈಗೊಡಬಹುದು. ಕೆಲವರಿಗೆ ಒಡ ಹುಟ್ಟಿದವರ ಜೊತೆಗೆ ದುಡ್ಡಿನ ವಿಚಾರದಲ್ಲಿ ಮತಭೇದಗಳು ಸಮೇತ ಉಂಟಾಗ್ಬೋದು. ಅರ್ಥ ಮಾಡ್ಕೊಳ್ಳಿ, ಮತ್ತೆ ಅದನ್ನು ಓದಿಕೊಳ್ಳಿ, ಗೊತ್ತಾಗುತ್ತೆ ನಿಮ್ಗೆ. ಆನಂತರ ಶನಿ ಮಹಾರಾಜನ ಏಳನೇ ದೃಷ್ಟಿ ರಾಶಿಯಿಂದ ಪಂಚಮದ ಮೇಲಿದೆ ಅಲ್ವಾ, ಅಂದ್ರೆ ಕನ್ಯಾ ರಾಶಿಯ ಮೇಲಿದೆ. ಪಂಚಮದ ಭಾವ ನಿಮ್ಮ ಮಕ್ಕಳು, ನಿಮ್ಮ ವಿದ್ಯೆ, ನಿಮ್ಮ ಸ್ನೇಹಿತರು, ನಿಮ್ಮ ಪ್ರೀತಿ ಪ್ರೇಮ. ಇಲ್ಲಿ ಮುಖ್ಯವಾಗಿ ಮಕ್ಕಳನ್ನ ತುಂಬಾ ಪ್ರೀತಿಸ್ಬೇಕಂತುಂಟು. ಶನಿ ದೃಷ್ಟಿ ಹಾಕಿದ್ದಾನೆ, ಒತ್ತಡ ಕ್ರಿಯೇಟ್ ಮಾಡ್ತಾ ಇದ್ದಾನೆ. ಅಂದ್ರೆ ಮಕ್ಕಳನ್ನ ತುಂಬಾ ಪ್ರೀತಿಸಿ, ಅವ್ರಿಗೆ ಪ್ರೀತಿ ಕೊಡಿ, ಅವ್ರಿಗೆ ಏನ್ ಬೇಕು ಅದನ್ನ ತೆಗೆದುಕೊಡಿ.
ಇಲ್ಲಿ ತಾರತಮ್ಯ ಮಾಡ್ಲಿಕ್ಕೇನಿಲ್ಲ. ನೀವು ಸ್ನೇಹಿತರು ಹಾಗೂ ಪ್ರೀತಿ ಪ್ರೇಮದಲ್ಲಿ ವಾದ ವಿವಾದಗಳು ಉಂಟಾಗ್ತವೆ, ಜಾಗೃತಿ ವಹಿಸಿ. ಸ್ನೇಹಿತರು ಅಥವಾ ನಿಮ್ಮ ಪ್ರೀತಿ ಪ್ರೇಮದಲ್ಲಿ ವಾದ ವಿವಾದಗಳು ಬರ್ಬೋದು, ಅದರ ಬಗ್ಗೆ ಜಾಗೃತಿ ವಹಿಸಿ. ಹೊಟ್ಟೆಗೆ ಸಂಬಂಧಪಟ್ಟಂತ ತೊಂದರೆಗಳು ನಿಮ್ಮನ್ನ ಕಾಡುವಂತ ಸಾಧ್ಯತೆಗಳು ಕೂಡ ತೀರಾ ಜಾಸ್ತಿ. ಸೊ ಅದಕ್ಕೋಸ್ಕರ ಶನಿಯ ಏಳನೇ ದೃಷ್ಟಿ ಇಷ್ಟೆಲ್ಲ ಕರಾಮತ್ತನ್ನ ಕ್ರಿಯೇಟ್ ಮಾಡುವಂತ ಸಾಧ್ಯತೆಗಳು ಇದ್ದೇ ಇರ್ತವೆ. ಇನ್ನು ನೆಕ್ಸ್ಟ್ ಶನಿಯ 10ನೇ ದೃಷ್ಟಿ, ಶನಿಯ ಮೀನರಾಶಿಯಿಂದ ಶನಿಯ 10ನೇ ದೃಷ್ಟಿ ನಿಮ್ಮ ರಾಶಿಯಿಂದ 8ನೇ ಮನೆ ಮೇಲಿದೆ. ಇದರಿಂದಾಗಿ ಹಿರಿಯರಿಂದ ಬರ್ತಕ್ಕಂತಹ ಆಸ್ತಿ, ನಿಮ್ಮ ಮಕ್ಕಳ ಭೂಮಿ ಮನೆ ವಿಚಾರಗಳು, ನಿಮ್ಮ ಸೊಸೆ ಅಥವಾ ಅಳಿಯನ ಕಾರ್ಯಕ್ಷೇತ್ರ, ನಿಮ್ಮ ಸಂಗಾತಿಯ ಹಣಕಾಸು, ನಿಮ್ಮ ಸಂಗಾತಿಯ ಕುಟುಂಬ ಅಂದ್ರೆ ಇನ್ಲಾಸ್, ಒಡ ಹುಟ್ಟಿದವರ ಜೊತೆಗಿನ ಸಂಬಂಧ, ನಿಮ್ಮ ತಾಯಿಯ ಹೊಟ್ಟೆ ಸಮಸ್ಯೆ, ಇದೆಲ್ಲವೂ ಕೆಲವು ಕಾಲ ತೀವ್ರ ತೊಂದರೆಗೆ ಒಳಗಾಗುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಆದರೆ ಕ್ರಮೇಣ ನಾನು ಮೇಲೆ ತಿಳಿಸಿದಂತ ಎಲ್ಲಾ ವಿಚಾರಗಳಲ್ಲಿ ಪರಿವರ್ತನೆಗಳು 100% ಬರ್ತವೆ. ಆನಂತರ ನೆಮ್ಮದಿ ಪ್ರಾಪ್ತಿ. ಯಾಕಂದ್ರೆ ಶನಿಯ 10ನೇ ದೃಷ್ಟಿ ಅನ್ನೋದು ಅದು ಪರಿವರ್ತನೆಯ ದೃಷ್ಟಿ, ಪರಿವರ್ತನೆ ಕೊಡುವಂತ ದೃಷ್ಟಿ. ಅಲ್ಲಿ ಒಂದು ಹೋಗಿ ಮತ್ತೊಂದು ಬರುತ್ತೆ ಅಂತ ಒಂದು ಇಂಡಿಕೇಶನ್. ಈಗ ನಿಮ್ಮ ಜಾತಕದಲ್ಲಿ 10ನೇ ದೃಷ್ಟಿ ನಿಮ್ಮ ಲಗ್ನಕ್ಕೆ ಬಿತ್ತು ಅಂದಾಗ ಅದು ನಿಮ್ಗೆ ಶಾರೀರಿಕ ರೀತಿಯಲ್ಲಿ ಬಹಳಷ್ಟು ಕಷ್ಟ ಪಡಬೇಕಾಗುತ್ತೆ. ಎಲ್ಲ ಕಷ್ಟಪಟ್ಟು ಪಟ್ಟು ಪಟ್ಟು 42ರ ನಂತರ ಒಳ್ಳೇದಾಗುತ್ತೆ ನಿಮ್ಗೆ, ಅಲ್ಲಿವರೆಗೆ ಬಿಡುದಿಲ್ಲ ಅಥವಾ ಈ ಪರಿಸ್ಥಿತಿ ಇಲ್ಲಿ ಕೂಡ ಕ್ರಿಯೇಟ್ ಆಗುತ್ತೆ ಅಲ್ವಾ? ಅರ್ಥ ಆಯ್ತಾ ನಿಮ್ಗೆ? ಅಥವಾ ಕ್ರಮೇಣ ಏನಾಗುತ್ತೆ, ಅಲ್ಲಿ ಪರಿವರ್ತನೆಗಳು ಬರುವ ಸಾಧ್ಯತೆಗಳು ತೀರಾ ಜಾಸ್ತಿ. ಇನ್ನು ಮೀನರಾಶಿಗೆ ಶನಿ ಪ್ರವೇಶದಿಂದ ಕೇವಲ ಮೀನರಾಶಿಯಷ್ಟೇ ಪ್ರಭಾವಕ್ಕೆ ಒಳಗಾಗುವುದಲ್ಲ, ಅದರ ಜೊತೆಗೆ ಗುರುವಿನ ರಾಶಿ ಅದು. ಹಾಗಾದ್ರೆ ಗುರುವಿನ ಇನ್ನೊಂದು ರಾಶಿ ಯಾವುದು? ಧನುರಾಶಿ. ಆ ಧನುರಾಶಿ ಸಮೇತ ಪ್ರಭಾವಕ್ಕೆ ಒಳಗಾಗುತ್ತೆ. ಇದರಿಂದಾಗಿ ಮೇ 25ರ ನಂತರ ಧನುರಾಶಿ 8ನೇ ಮನೆಯಲ್ಲಿ ಉಂಟು. ತಂದೆಗೆ ವಿಪರೀತ ಆರೋಗ್ಯದ ಸಮಸ್ಯೆ ಕಾಡಬಹುದು. ಉದ್ಯೋಗಾಕಾಂಕ್ಷಿಗಳಾದ ನಿಮ್ಮ ಮಕ್ಕಳಿಗೆ ಒಳ್ಳೆಯ ಉದ್ಯೋಗ ಪ್ರಾಪ್ತವಾಗಬಹುದು. ಗಂಡ ಹೆಂಡತಿ ಮಧ್ಯೆ ಹಣಕಾಸಿನ ವಿಚಾರದಲ್ಲಿ ವೈಮನಸ್ಯ ಕೂಡ ಕ್ರಿಯೇಟ್ ಆಗ್ಬಹುದು ಅಲ್ವಾ? ಇದನ್ನು ಕೂಡ ನಾವು ನೋಡ್ಕೊಳ್ಬೇಕಾದಂತಹ ಅನಿವಾರ್ಯತೆ ಉಂಟು. ಅರ್ಥ ಮಾಡ್ಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಇನ್ನು ವಿದ್ಯೆ ಕಲಿಯುವ ಮಕ್ಕಳಿಗೆ ಶನಿಯ ಪ್ರಭಾವದಿಂದ ಆಲಸ್ಯ ವಿಪರೀತ ಜಾಸ್ತಿ ಆಗ್ಬೋದು. ಅವ್ರಿಗೆ ಹನುಮಾನ್ ಚಾಲೀಸ ಪಠನೆ ಮಾಡಿಸಿ ಅಥವಾ ಕೇಳಿಸಿ, ಎಲ್ಲವೂ ಒಳ್ಳೇದಾಗ್ಬೋದು. ಆನಂತರ ವೃಷಭ ರಾಶಿಯವರ ಮೂಲ ಜಾತಕದಲ್ಲಿ, ಇದು ಅರ್ಥ ಮಾಡ್ಕೊಳ್ಳಿ ಸರಿಯಾಗಿ ಏನು ಹೇಳ್ತಾ ಇದ್ದೀರಿ ಅಂತ. ವೃಷಭ ರಾಶಿಯವರ ಜಾತಕದ ಮೂಲ ಜಾತಕದಲ್ಲಿ ಮೀನ ರಾಶಿಯಲ್ಲಿ ರವಿ ಇದ್ರೆ ಅಲ್ವಾ, ನಿಮ್ದು ವೃಷಭ ರಾಶಿಯ ಜಾತಕ, ಮೀನ ರಾಶಿಯಲ್ಲಿ ರವಿ ಇದ್ರೆ ಆವಾಗ ಗೋಚಾರದ ಶನಿಯ ಭ್ರಮಣ ರವಿಯ ಮೇಲಾಗುತ್ತೆ. ಗೋಚಾರದ ಶನಿಯ ಭ್ರಮಣ ರವಿಯ ಮೇಲಾಗುತ್ತೆ. ಈಗ ಶನಿ ಮತ್ತೆ ರವಿ ಕಾಂಬಿನೇಷನ್ ಆಯ್ತು. ಕಾರ್ಯಕ್ಷೇತ್ರದಲ್ಲಿ ಇದು ಯಾವುದಕ್ಕೆ ಉಪಕಾರ ಆಗುತ್ತೆ? ಕಾರ್ಯಕ್ಷೇತ್ರದಲ್ಲಿ ಸ್ಟೇಟಸ್ ಅನ್ನ ಬಯಸುವವರಿಗೆ, ಸರ್ಕಾರಿ ನೌಕರಿಯ ಇಚ್ಛುಕರಿಗೆ ಇದು ಪರ್ವಕಾಲ. ಖಂಡಿತ ನಿಮ್ಗೆ ಕೆಲಸ ಸಿಗುವ ಸಾಧ್ಯತೆಗಳು ತೀರಾ ಜಾಸ್ತಿ. ಅದರ ಜೊತೆಗೆ ಭೂಮಿ ಮನೆ ವಿಚಾರಗಳು 100% ಪರಿವರ್ತನೆಗೆ ಒಳಗಾಗುತ್ತೆ. ನಿಮ್ಮ ಸಂಗಾತಿಯ ಕೆಲಸದಲ್ಲಿ ಮಹತ್ತರವಾದ ಬದಲಾವಣೆ ಮತ್ತೆ ಪ್ರಮೋಷನ್ ಆಗುವ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಪ್ರಯತ್ನ ಮಾಡ್ಬೋದು.
ಆನಂತರ ವೃಷಭ ರಾಶಿಯವರ ಮೂಲ ಜಾತಕದಲ್ಲಿ ಮೀನ ರಾಶಿಯಲ್ಲಿ ಕುಜನಿದ್ದರೆ ಅರ್ಥ ಮಾಡ್ಕೊಳ್ಳಿ. ವೃಷಭ ರಾಶಿಯವರ ಮೂಲ ಜಾತಕದಲ್ಲಿ ಮೀನ ರಾಶಿಯಲ್ಲಿ ಕುಜನಿದ್ದರೆ ಗೋಚಾರ ಶನಿಯ ಭ್ರಮಣ ಕುಜನ ಮೇಲೆ, ಗೋಚಾರದ ಶನಿಯ ಭ್ರಮಣ ಕುಜನ ಮೇಲೆ. ಅವಾಗೇನಾಯ್ತು? ಕುಜ ಮತ್ತೆ ಶನಿ ಅಂಗಾರಕ ದೋಷ ಅಲ್ವಾ, ಅಗ್ನಿ ಅಂತ ಆಯ್ತು, ಅಂಗಾರಕ ದೋಷ ಆಯ್ತು. ಕುಜ ಬಂದು ಅಗ್ನಿ, ಶನಿ ಬಂದು ವಾಯು, ಅಗ್ನಿ ಮತ್ತೆ ವಾಯು ಒಟ್ಟಾಗಿ ಅಂಗಾರಕ ದೋಷ, ಭಗ್ ಅಂತ ಉಳ್ಕೊಳ್ಳುವಂತ. ಓಕೆ, ಇಲ್ಲೇನಾಗುತ್ತೆ ನೋಡಿ, ಕುಜ ಯಾರು ಈ ಜಾತಕಕ್ಕೆ? ಆತ ನಿಮ್ಮ ವ್ಯಯಾಧಿಪತಿ ಮತ್ತೆ ಆತ ನಿಮ್ಮ ಸಪ್ತಮಾಧಿಪತಿ. ಹಾಗಾದ್ರೆ ವೈವಾಹಿಕ ಜೀವನದಲ್ಲಿ ತೀವ್ರತರದ ಬಿಕ್ಕಟ್ಟನ್ನ ಉಂಟು ಮಾಡಬಲ್ಲ, ವೈವಾಹಿಕ ಜೀವನ ತೀವ್ರತರದ ಬಿಕ್ಕಟ್ಟು ಉಂಟಾಗಬಹುದು. ಸಂಗಾತಿಯಿಂದ ಮೋಸ ಹೋಗ್ಬೋದು, ಗೆಳೆಯರ ಬಳಗದಿಂದ ಸಮಸ್ಯೆಗಳನ್ನ ಎದುರಿಸಬೇಕಾಗಿ ಬರಬಹುದು. ಗೆಳೆಯರ ಬಳಗದಿಂದ ತೊಂದರೆಗಳನ್ನು ಎದುರಿಸಬೇಕು ಅಂದ್ರೆ 11ನೇ ಮನೆ ಏನದು ನಿಮ್ಮ ಗುಂಪು, ನಿಮ್ಮ ಗ್ರೂಪ್ ಅದು ಅಲ್ವಾ, ಅಲ್ಲಿಂದ ಮೋಸಗಳಾಗ್ಬೋದು, ತೊಂದರೆಗಳಾಗ್ಬೋದು, ಅಥವಾ ಗೆಳೆಯರ ಬಳಗದಿಂದ ಸಮಸ್ಯೆಗಳನ್ನು ಎದುರಿಸಬೇಕಾಗಿ ಬರಬಹುದು. ಗುಪ್ತ ರೀತಿಯ ಪ್ರೀತಿ ಪ್ರೇಮ ಏನಾದ್ರೂ ಇಷ್ಟವರೆಗೆ ಉಂಟು ಅಂತಂದ್ರೆ ಅದು ಸಡನ್ ಅಂತ ಅನಾವರಣಗೊಳ್ಳಬಹುದು. ಕುಜ ವೃಷಭ ರಾಶಿಯವರಿಗೆ ವ್ಯಯಾಧಿಪತಿ ಮತ್ತೆ ಮಾರ್ಕಾಧೀಶನಾಗಿ ಬರುವುದರಿಂದ ಸಂಕಷ್ಟಗಳು ಸ್ವಲ್ಪ ಜಾಸ್ತಿನೇ ಆಗ್ಬೋದು. ಆದ್ರೂ ಕೂಡ ಕುಜ ದಿಗ್ಬಲಿಗೆ ಹತ್ತಿರದಲ್ಲಿರ್ತಾನೆ. ಯಾಕಂದ್ರೆ ಆತ 11ನೇ ಮನೆಯಲ್ಲಿದ್ದಾನೆ, ಆತನ ದಿಗ್ಬಲಿ ಭಾವ ಯಾವುದು? 10ನೇ ಮನೆ. ಹಾಗಾದ್ರೆ ದಿಗ್ಬಲಿಗೆ ಹತ್ತಿರದಲ್ಲಿದ್ದಾನೆ. ಅದರಿಂದಾಗಿ ಕಾರ್ಯಕ್ಷೇತ್ರದಲ್ಲಂತೂ ಪ್ರಗತಿ 100% ಇದೆ. ಕುಜನ ಮೇಲೆ ಶನಿಯ ಭ್ರಮಣ ಎಲ್ಲೆಲ್ಲ ತೊಂದರೆ ಆದ್ರೂ ಕೂಡ ಕಾರ್ಯಕ್ಷೇತ್ರದಲ್ಲೊಂದು ಪ್ರಗತಿ ಇದೆಯಲ್ವಾ, ಅದಂತೂ 100% ಆಗಿದೆ, ನೋ ಡೌಟ್. ಅದಕ್ಕೆ ಬೇಕಾಗಿ ಪ್ರಯತ್ನ ಮಾಡ್ಬೋದು. ಇನ್ನು ವೃಷಭ ರಾಶಿಯವರಿಗೆ ಮೂಲ ಜಾತಕದಲ್ಲಿ ಮೀನ ರಾಶಿಯಲ್ಲಿ ಬುಧನಿದ್ದಾರೆ. ಓಕೆ, ವೃಷಭ ರಾಶಿಯವರಿಗೆ ಮೂಲ ಜಾತಕದಲ್ಲಿ ಮೀನ ರಾಶಿಯಲ್ಲಿ ಬುಧನಿದ್ದಾರೆ. ಶನಿಯ ಗೋಚಾರ ಭ್ರಮಣ ಬುಧನ ಮೇಲೆ ಉಂಟಾಗುತ್ತೆ. ಅವಾಗೇನಾಯ್ತು? ಬುಧ ಪ್ಲಸ್ ಶನಿ. ಓಕೆ, ಬುಧ ಪ್ಲಸ್ ಶನಿ. ಇಲ್ಲಿ ಏನಾಗುತ್ತೆ? ಬುಧನಿಗೆ ಮೀನ ರಾಶಿ ನೀಚ ಸ್ಥಾನ. ಬುಧ ಬಂದು ಯಾರು ಈ ಜಾತಕಕ್ಕೆ? ಆತ ಪಂಚಮಾಧಿಪತಿ ಹಾಗೂ ಧನಾಧಿಪತಿ. ಹಾಗಾದ್ರೆ ಶನಿಯ ಭ್ರಮಣ ಅದರ ಮೇಲೆ ಆಗ್ತಾ ಉಂಟು ಅಂತಾದಾಗ ನೀಚ ಸ್ಥಾನದಲ್ಲಿ, ಇದರಿಂದ ಮಕ್ಕಳು, ಸ್ನೇಹಿತರ ವಿಚಾರದಲ್ಲಿ ಹಿನ್ನಡೆ, ಹಣಕಾಸು ಹಾಗೂ ಕುಟುಂಬದ ವಿಚಾರದಲ್ಲಿ ಹಿನ್ನಡೆ ಉಂಟಾಗ್ಬೋದು. ಒಟ್ಟಾರೆ ಶನಿಯಿಂದ ನೀವು ಒತ್ತಡವನ್ನು ಅನುಭವಿಸುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಯಾವಾಗ ಶನಿ ಬುಧನ ಮೇಲೆ ಭ್ರಮಣ ಮಾಡ್ತಾನೆ ಆವಾಗ ಏನಾಗುತ್ತೆ? ಎಷ್ಟು ಚುರುಕಾಗಿರ್ಬೇಕು ನೀವು, ಎಷ್ಟು ಆಕ್ಟಿವ್ ಆಗಿರ್ಬೇಕು. ಆಕ್ಟಿವಿಟೀಸ್ ಅನ್ನ ಕಡಿಮೆ ಮಾಡ್ತಾನೆ, ಆಲಸ್ಯವನ್ನು ಜಾಸ್ತಿ ಮಾಡ್ತಾನೆ ಅಲ್ವಾ? ಕೂತ್ಕೊಂಡಲ್ಲೇ ಕೂತ್ಕೊಂಡಿರ್ತೀರಿ, ಈ ಪರಿಸ್ಥಿತಿಯಲ್ಲಿ ಕ್ರಿಯೇಟ್ ಆಗುತ್ತೆ. ಬುಧ ಅಲ್ಲಿ ನೀಚ ಅಲ್ಲ ಅಂದ್ರೆ ಪರವಾಗಿಲ್ಲ, ಬಟ್ ಬುಧ ನೀಚನಾಗಿರುವುದರಿಂದ ಸಮಸ್ಯೆಗಳು ಸ್ವಲ್ಪ ಜಾಸ್ತಿನೇ ಆಗುವಂತ ಸಾಧ್ಯತೆ ತೀರಾ ಜಾಸ್ತಿ. ಅದು ನಿಮ್ಮ ಜಾತಕದಲ್ಲಿ ಮೀನ ರಾಶಿಯಲ್ಲಿ ಬುಧನಿದ್ದಾಗ. ಓಕೆ, ನೆಕ್ಸ್ಟ್ ವೃಷಭ ರಾಶಿಯವರ ಮೂಲ ಜಾತಕದಲ್ಲಿ ಮೀನ ರಾಶಿಯಲ್ಲಿ ಏನಾದ್ರು ಗುರು ಇದ್ರೆ ಅರ್ಥ ಮಾಡ್ಕೊಳ್ಳಿ. ವೃಷಭ ರಾಶಿಯವರ ಮೂಲ ಜಾತಕದಲ್ಲಿ ಮೀನ ರಾಶಿ ಗುರು ಇದ್ರೆ ಗೋಚಾರದ ಶನಿಯ ಭ್ರಮಣ ಗುರುವಿನ ಮೇಲೆ ಆಗುತ್ತೆ. ಈಗ ಗುರು ಮತ್ತೆ ಶನಿ ಧರ್ಮ ಕರ್ಮಾಧಿಪತಿ ಯೋಗ ಅಂತ ಕರೀತಾರೆ. ಓಕೆ, ಹಾಗಾದ್ರೆ ವೃಷಭ ರಾಶಿಯವರಿಗೆ ಗುರು ಯಾರು? ಅಷ್ಟಮಾಧಿಪತಿ ಮತ್ತೆ ಆತ ಲಾಭಾಧಿಪತಿ. ಕಾರ್ಯಕ್ಷೇತ್ರದಲ್ಲಿ 100% ಪರಿವರ್ತನೆ ನಿಮ್ಮ ಪಾಲಿಗೆ. ಹಿರಿಯರಿಂದ ಬರ್ತಕ್ಕಂಥ ಆಸ್ತಿ ಅಲ್ಪ ಪ್ರಯತ್ನದಿಂದ ನಿಮ್ಮ ಕೈ ಸೇರ್ಬೋದು. ಯಾಕಂದ್ರೆ 8ನೇ ಮನೆ ನಿಮ್ಮ ಅನ್ಸೆಸ್ಟರ್ಸ್ ಪ್ರಾಪರ್ಟಿ. ನಿಮ್ಮ ಮಕ್ಕಳ ಆಸ್ತಿಯ ಪ್ರಮಾಣದಲ್ಲಿ ಹೆಚ್ಚಳ ಆಗ್ಬೋದು. ಯಾಕಂದ್ರೆ 8ನೇ ಮನೆ ನಿಮ್ಮ ಮಕ್ಕಳ ಸುಖಸ್ಥಾನ.
ಅಥವಾ ಅವರಿಗೆ ಮನೆ ಮಾಡುವ ಯೋಗ, ಅಂದ್ರೆ ನಿಮ್ಮ ಮಕ್ಕಳಿಗೆ ಮನೆ ಮಾಡುವ ಯೋಗ ಕ್ರಿಯೇಟ್ ಆಗ್ಬೋದು. ಯಾವಾಗ? ಮೀನ ರಾಶಿಯಲ್ಲಿ ಗುರು ಇದ್ದು ಅದರ ಮೇಲೆ ಶನಿಯ ಭ್ರಮಣ ಆದಾಗ. ಓಕೆ, ಗೊತ್ತಾಯ್ತು. ಇನ್ನು ವೃಷಭ ರಾಶಿಯವರ ಮೂಲ ಜಾತಕದಲ್ಲಿ ಮೀನ ರಾಶಿಯಲ್ಲಿ ಏನಾದ್ರೂ ಶುಕ್ರ ಇದ್ದಾನೆ ಅಂತ ಇಟ್ಕೊಳ್ಳೋಣ. ಮೀನ ರಾಶಿ ಶುಕ್ರ ಉಚ್ಚನಾಗಿ ಬಿಡ್ತಾನೆ, ಅಲ್ಲಿ ಶುಕ್ರ ಇದ್ದಾನೆ ಅಂತ ಇಟ್ಕೊಂಡಾಗ ಗೋಚಾರದ ಶನಿಯ ಭ್ರಮಣ ಶುಕ್ರನ ಮೇಲಾಗುತ್ತೆ ಅಲ್ವಾ? ಹಾಗಾದ್ರೆ ಶುಕ್ರ ಮತ್ತೆ ಶನಿ ತೀವ್ರ ತರದ ಕ್ಲಾರಿಟಿ ಅಂತೂ ಕೊಡ್ತಾನೆ. ಬಟ್ ಕೆಲವೊಂದು ಬಾರಿ ಅತಿ ಕಾಮುಕತೆ. ಶುಕ್ರ ಯಾರು? ಶುಕ್ರ ನಿಮ್ಮ ರಾಶಿಯಾಧಿಪತಿ, ಆನಂತರ ಆತ ಷಷ್ಠಾಧಿಪತಿ, ರೋಗರುಣ ರಿಪುವಿನ ಅಧಿಪತಿ. ಹೆಚ್ಚಾಗಿ ಅನಾರೋಗ್ಯ ನಿಮ್ಮನ್ನ ಕಾಡುವ ಸಾಧ್ಯತೆಗಳು ಇದ್ದೇ ಇರ್ತವೆ. ಶತ್ರುಕಾಟದಿಂದ ಜಯ, ಯಾಕಂದ್ರೆ ಅದು ಆರನೇ ಮನೆಗೆ ಆರನೇ ಮನೆ, ಅದರಿಂದ ಶತ್ರುಕಾಟದಿಂದ ಜಯ ಸಿಗ್ಬೋದು. ಸಾಲದಿಂದ ಮುಕ್ತರಾಗ್ಬೋದು, ಅದು ಕೂಡ ಆರನೇ ಮನೆಗೆ ಆರನೇ ಮನೆ. ಕೆಪಾಸಿಟಿ, ತಾಕತ್ ನಿಮ್ಮಲ್ಲಿ ಉಂಟು, ನೀವು ಅದನ್ನ ಮಾಡಿ ತೋರಿಸ್ಬೋದು. ಕೆಲಸಕ್ಕೆ ಬೇಕಾಗಿ ವಿದೇಶ ಪ್ರಯಾಣ ನೀವು ಮಾಡ್ಬೋದು. ಮೀನರಾಶಿ ವಿದೇಶ. ಗುಪ್ತ ರೀತಿಯ ಪ್ರೀತಿ ಪ್ರೇಮ ವಿವಾಹೇತರ ಸಂಬಂಧಗಳಿಗೂ ನೀವು ಬಲಿಯಾಗ್ಬೋದು, ಅದರ ಬಗ್ಗೆ ಗಮನ ಕೊಡ್ಬೇಕು. ಓಕೆನಾ? ಯಾಕಂದ್ರೆ ನಿಮ್ಮ ಭಾಗ್ಯಾಧಿಪತಿ ಆನಂತರ ಕರ್ಮಾಧಿಪತಿ ಎಲ್ಲಿ ಭ್ರಮಣ ಮಾಡ್ತಾ ಇದ್ದಾನೆ? ಶುಕ್ರನ ಮೇಲೆ ಭ್ರಮಣ ಮಾಡ್ತಾ ಇದ್ದಾನೆ. ಅದಕ್ಕೋಸ್ಕರ ಎಲ್ಲೊಂದ್ ಕಡೆ ಗುಪ್ತ ರೀತಿಯ ಪ್ರೀತಿ ಪ್ರೇಮ, ಯಾಕಂದ್ರೆ ಶುಕ್ರ ಬಂದು ರಿಲೇಶನ್ಶಿಪ್, ಸೊ ವಿವಾಹೇತರ ಸಂಬಂಧಗಳಿಗೆ ಕೆಲವೊಮ್ಮೆ ನೀವು ಬಲಿಯಾಗುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಬಿ ಕೇರ್ಫುಲ್, ತುಂಬಾ ಕೇರ್ಫುಲ್ ಆಗಿದೆ. ವೃಷಭ ರಾಶಿಯವರಿಗೆ ಅವರ ಮೂಲ ಜಾತಕದಲ್ಲಿ ಮೀನ ರಾಶಿಯಲ್ಲಿ ಏನಾದ್ರು ಶನಿ ಇದ್ರೆ ಇದು ಬಹಳ ಡೇಂಜರ್. ವೃಷಭ ರಾಶಿಯವರಿಗೆ ಅವರ ಮೂಲ ಜಾತಕದಲ್ಲಿ ಮೀನ ರಾಶಿಯಲ್ಲಿ ಶನಿ ಇದ್ರೆ ಶನಿಯ ಗೋಚಾರ ಭ್ರಮಣ ಮೂಲ ಜಾತಕದ ಶನಿಯ ಮೇಲಾಗುತ್ತೆ. ಆವಾಗ ಶನಿ ಪ್ಲಸ್ ಶನಿ ವಿಪರೀತ ತೊಂದರೆಗಳು, ಕಷ್ಟ ನಷ್ಟಗಳ ಸೂಚನೆ ಇದಾಗಿರ್ತದೆ. ಆದಾಗ್ಯೂ ಕಾರ್ಯಕ್ಷೇತ್ರದಲ್ಲಿ ಮಾತ್ರ ಬದಲಾವಣೆ ಆಗುವಂತ ಸಾಧ್ಯತೆಗಳು ನಿಮ್ಮ ಪಾಲಿಗೆ ಆಗುತ್ತೆ. ಕಾರ್ಯಕ್ಷೇತ್ರದಲ್ಲಿ ಬದಲಾವಣೆ ಆಗುತ್ತೆ ಶನಿಯ ಮೇಲೆ ಶನಿ ಭ್ರಮಣ ಮಾಡಿದ್ರು ಕೂಡ. ಇಲ್ಲ ಅಂದ್ರೆ ಏನಾಗುತ್ತೆ, ಶನಿಯ ಮೇಲೆ ಶನಿಯ ಭ್ರಮಣ ಆಕ್ಚುಲಿ ಒಳ್ಳೆ ಲಕ್ಷಣ ಅಲ್ಲ, ಎಲ್ಲೊಂದ್ ಕಡೆ ತೀವ್ರ ತರನಾದ ತೊಂದರೆಗಳನ್ನ ಆತ ಕೊಟ್ಟೇ ಕೊಡ್ತಾನಂತ ಇಂಡಿಕೇಶನ್. ಇನ್ನು ವೃಷಭ ರಾಶಿಯವರ ಮೂಲ ಜಾತಕದಲ್ಲಿ, ಮೀನ ರಾಶಿಯಲ್ಲಿ ರಾಹು ಮಹಾರಾಜನಿದ್ದಾರೆ. ಮೀನ ರಾಶಿಯಲ್ಲಿ ರಾಹು ಮಹಾರಾಜನಿದ್ದಾರೆ. ಗೋಚರದ ಶನಿಯ ಭ್ರಮಣ ರಾಹುವಿನ ಮೇಲಾಗುತ್ತೆ. ರಾಹು ಪ್ಲಸ್ ಶನಿ ಪಿತೃದೋಷ, ಒಳ್ಳೆ ಲಕ್ಷಣ ಅಲ್ಲ ಅಂತ ಉಂಟು. ಯಾವಾಗ ಯಾರದೇ ಜಾತಕ ನೋಡಿ, ಶನಿ ಮತ್ತೆ ರಾಹು ಒಟ್ಟು ಸೇರ್ಕೊಂಡ್ರೆ ಅಥವಾ ಅವರು ಸ್ವಲ್ಪ ದೊಡ್ಡ ದೊಡ್ಡದೇ ಮಾತಾಡ್ತಾರೆ, ಸ್ವಲ್ಪ ಇಲ್ಯೂಷನ್ ಕ್ರಿಯೇಟ್ ಮಾಡುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ನಾನು ಅಲ್ಲಿ ಅದು ಮಾಡಿದ್ದೇನೆ, ಇಲ್ಲಿ ಇದು ಮಾಡಿದ್ದೇನೆ, ನಂಗೆ ಅವರ ಪರಿಚಯ ಇದೆ, ಇವರ ಪರಿಚಯ ಇದೆ ಅಲ್ವಾ, ಒಟ್ಟಾರೆ ಇಲ್ಯೂಷನ್ ಕ್ರಿಯೇಟ್ ಮಾಡಿಯೇ ಮಾಡ್ತಾರೆ. ಅಂದ್ರೆ ನಿಮ್ಮನ್ನ ಒಂಥರ ಇಲ್ಯೂಷನ್ ಕ್ರಿಯೇಟ್ ಮಾಡಿ ನಿಮ್ಮನ್ನ ಎಲ್ಲೋ ಒಂದ್ ಕಡೆ ಮೋಸದ ಜಾಲಕ್ಕೂ ಕೆಲವೊಂದು ಬಾರಿ ಸಿಲುಕಿಸ್ಬೋದು, ಆ ಪರಿಸ್ಥಿತಿ ಕ್ರಿಯೇಟ್ ಆಗುತ್ತೆ. ಅರ್ಥ ಆಯ್ತಾ? ರಾಹು ಮತ್ತೆ ಶನಿಯ ಕಾಂಬಿನೇಷನ್ ನಿಮ್ಮ ನಿಮ್ಮ ಜಾತಕದಲ್ಲಿ ಇದ್ರೆ ನೋಡಿ, ಅದಕ್ಕೆ ಸತ್ಯವನ್ನೇ ಮಾತಾಡ್ಬೇಕಂತ ಹೇಳುದು. ಇಲ್ಲಾಂದ್ರೆ ನೀವೇನ್ ಮಾಡ್ತೀರಾ, ನಿಮ್ಮ ಬಗ್ಗೆನೇ ಅಥವಾ ನಿಮ್ಮ ಕಾರ್ಯಕ್ಷೇತ್ರದ ಬಗ್ಗೆ ದೊಡ್ಡ ಇಲ್ಯೂಷನ್ ಕ್ರಿಯೇಟ್ ಮಾಡಿ ಮಾತಾಡ್ತೀರಾ. ಸೊ ಅದು ಪಿತೃದೋಷ ನಿಮ್ಮ ಪಾಲಿಗೆ. ಸ್ನೇಹಿತರಿಂದ ಹಾಗೂ ಕಾರ್ಯಕ್ಷೇತ್ರದಲ್ಲಿ ಮೋಸಗಳಾಗ್ಬೋದು. ಸಂಗಾತಿಯ ಆಸ್ತಿ ವಿಚಾರದಲ್ಲಿ ಹಿನ್ನಡೆ. ಸ್ತ್ರೀಯರಿಗೆ ಅತ್ತೆಯಿಂದ ಸಮಸ್ಯೆ, ಅರ್ಥ ಮಾಡ್ಕೊಳ್ಳಿ, ಸ್ತ್ರೀಯರಿಗೆ ಅತ್ತೆಯಿಂದ ಸಮಸ್ಯೆ ಆಗುತ್ತೆ. ಯಾಕಂದ್ರೆ ನಿಮ್ಮ 10ನೇ ಮನೆ ನೋಡೋದು ನಿಮ್ಮ ಅತ್ತೆ, ಅದರ ಅಧಿಪತಿ ಯಾರು? ಶನಿ. ಶನಿ ಎಲ್ಲಿ ಹೋಗ್ತಾರೆ? ರಾಹು ಮೇಲೆ. ಅಥವಾ ಅತ್ತೆಯಿಂದ ಸಮಸ್ಯೆ ಆಗ್ಬೋದು.
ತಂದೆಯ ಕುಟುಂಬದಲ್ಲಿ ಸಾವು ನೋವುಗಳು, ಯಾಕಂದ್ರೆ ನಿಮ್ಮ 10ನೇ ಮನೆ ನಿಮ್ಮ ತಂದೆಯ ಕುಟುಂಬ, ಶನಿ ರಾಹುವಿನ ಮೇಲೆ ತಂದೆಯ ಕುಟುಂಬದಲ್ಲಿ ಮೋಸಗಳು ಅಥವಾ ಸಾವು ನೋವುಗಳು ಉಂಟಾಗ್ಬೋದು. ಪಿತೃಗಳಿಗೆ ಶಾಂತಿ ಮಾಡಿಸುವುದರಿಂದ ಅಥವಾ ಕಾಗೆಗಳಿಗೆ ಪ್ರತಿದಿನ ಅನ್ನವನ್ನ ನೀಡುವುದರಿಂದ ಮೇ ಬಿ ಸಮಸ್ಯೆಯಿಂದ ನೀವು ಮುಕ್ತರಾಗ್ಬೋದು. ಟ್ರೈ ಮಾಡಿ ಖಂಡಿತ ನೋಡ್ಬೋದು. ವೃಷಭ ರಾಶಿಯವರ ಮೂಲ ಜಾತಕದಲ್ಲಿ ಮೀನ ರಾಶಿಯಲ್ಲಿ ಒಂದು ಕೇತು ಮಹಾರಾಜ ಇದ್ದಾಗ ಅಲ್ವಾ, ಗೋಚರದ ಶನಿಯ ಭ್ರಮಣ ಕೇತುವಿನ ಮೇಲೆ. ಈಗೇನಾಯ್ತು, ಶನಿ ಮತ್ತೆ ಕೇತು ಕಾರ್ಯಕ್ಷೇತ್ರದಲ್ಲಿ ಸನ್ಯಾಸ ಅಂತ ಉಂಟು. ಆಕ್ಚುಲಿ ಒಳ್ಳೆ ಲಕ್ಷಣ ಅಲ್ಲ. ಇಲ್ಲಿ ಕೆಲವು ಟೆಕ್ನಿಕ್ಸ್ ಇದೆ, ಹೇಳಿಕೊಡ್ತೇನೆ, ಕೇಳಿಸ್ಕೊಳ್ಳಿ. ನಿಮ್ಗೆ ನಿಮ್ಮ ಜಾತಕದಲ್ಲಿ ಎಲ್ಲಿ ಬೇಕಾದ್ರೂ ಶನಿ ಮತ್ತೆ ಕೇತುವಿನ ಕಾಂಬಿನೇಷನ್ ಬಂತು, ಅಥವಾ ಈಗ ಕೇತು ಇದ್ದಾನೆ, ಶನಿ ಅದರ ಮೇಲೆ ಭ್ರಮಣ ಮಾಡ್ತಾ ಇದ್ದಾನೆ, ಅಥವಾ ಎಲ್ಲ ಏನಾಗುತ್ತೆ ನೋಡಿ, ಕೆಲಸದಲ್ಲಿ ಬಾರಿ ಬಾರಿಗೂ ಬದಲಾವಣೆಗಳಾಗ್ಬೋದು. ತಂದೆ ಕುಟುಂಬದಲ್ಲಿ ಸಾವು ನೋವುಗಳು ಕೂಡ ಬರ್ಬೋದು. ವಿವಾಹ ಜೀವನಕ್ಕೂ ಇದು ತೊಂದರೆ ಕೊಡ್ಬೋದು. ಈ ಶನಿ ಕೇತು ಕಾಂಬಿನೇಷನ್ ತಂದು ಕೊಡ್ತಾರೆ. ಅಂದ್ರೆ ವಿವಾಹ ಜನಕ್ಕೂ ತೊಂದರೆಯನ್ನ ಈ ಶನಿ ಕೇತು ತಂದು ಕೊಟ್ಟೇ ಕೊಡ್ತಾರೆ. ಆನಂತರ ಸಂಗಾತಿಯ ಆಸ್ತಿಯ ಅರ್ಧ ಪಾಲು ಮಾತ್ರ ನಿಮ್ಮದಾಗ್ಬೋದು. ಪಾರ್ಟ್ ಟೈಮ್ ಕೆಲಸ ಸೇರಿದಂತೆ 2ರಿಂದ 3 ಕೆಲಸ ದಿನದಲ್ಲಿ ನೀವೇನಾದ್ರೂ ಮಾಡಿಕೊಂಡ್ರೆ ಎಲ್ಲಾ ಸಮಸ್ಯೆಯಿಂದ ಮುಕ್ತರಾಗ್ತದೆ. ಇಲ್ಲಿ ಅರ್ಥ ಮಾಡ್ಕೊಳ್ಳಿ, ಕೇತು ಅಂದ್ರೆ ಸಣ್ಣದು, ಸ್ವಲ್ಪ ಅಂತ ಆಯ್ತು. ಶನಿ ಬಂದು ಕರ್ಮಕಾರಕ. ಹಾಗಾದ್ರೆ ಕೆಲಸವನ್ನ ಸ್ವಲ್ಪ ಸ್ವಲ್ಪ ಮಾಡಿಕೊಂಡಾಗ, ಅಂದ್ರೆ ಒಂದು ಕೆಲಸ ಮಾಡ್ಕೊಂಡ್ರಿ, ಇನ್ನೊಂದು ಕೆಲಸ ಪಾರ್ಟ್ ಟೈಮ್, ಇನ್ನೊಂದು ಯಾವುದೋ ಒಂದು ಕೆಲಸ, ದಿನದಲ್ಲಿ ಒಂದು 2-3 ಕೆಲಸ, ಒಂದೊಂದು ಗಂಟೆ ಆದ್ರೂ ಪರವಾಗಿಲ್ಲ, ಫುಲ್ಲು ಕೆಲಸ ಮಾಡ್ಕೊಂಡು ಒಂದೊಂದು ಗಂಟೆ ಬೇರೆ ಬೇರೆ ಕೆಲಸ, ಯಾರಿಗೋ ಹೆಲ್ಪ್ ಮಾಡುದು, ಯಾರ್ದೋ ಅಂಗಡಿಯಲ್ಲಿ ಕೂರುವುದು, ಇನ್ಯಾರಿಗೋ ಯಾವುದೋ ಡೇಟಾ ಎಂಟ್ರಿ ಮಾಡಿ ಕೊಡುದು, ನೀವೇನ್ ಬೇಕಾದ್ರೂ ಮಾಡಿ. ಒಂದು 2-3 ಕೆಲಸವನ್ನ ಪ್ರತಿದಿನ ನೀವು ಮಾಡ್ಕೊಂಡು ಬಂದಾಗ ನಿಮ್ಮ ಜಾತಕದಲ್ಲಿ ಶನಿ ಮತ್ತೆ ಕೇತು, ಓಕೆ, ಶನಿ ಮತ್ತೆ ಕೇತುವಿನ ಕಾಂಬಿನೇಷನ್ ಎಲ್ಲಿ ಬೇಕಾದ್ರೂ ಇರ್ಲಿ, ಶಾಂತ ಆಗುತ್ತೆ. ಅದು ನಿಮಗೆ ಪ್ರಾಬ್ಲಮ್ ಕ್ರಿಯೇಟ್ ಮಾಡಲ್ಲ. ಒಂದೇ ಕೆಲಸದಲ್ಲಿ ಹೋಗ್ಲಿಕ್ಕೆ ಶನಿ ಕೇತು ಬಿಡುವುದೇ ಇಲ್ಲ, ಅದು ನಿಮ್ಮನ್ನು ಡಿಸ್ಕನೆಕ್ಟ್ ಮಾಡುತ್ತೆ, ಬಾರಿ ಬಾರಿಗೂ ತೊಂದರೆ ಕ್ರಿಯೇಟ್ ಮಾಡುತ್ತೆ. ಬೇಡ ನಿನ್ ಮನೆಯಲ್ಲಿ ಕೂತ್ಕೋ ಅಂತ ಹೇಳುತ್ತೆ. ಅದಕ್ಕೆ ಅದು ಸನ್ಯಾಸ ಅಂತ ಹೇಳಿದ್ದು. ಅಂದ್ರೆ ಕಾರ್ಯಕ್ಷೇತ್ರದಲ್ಲಿ ಸನ್ಯಾಸ ಅರ್ಥ ಮಾಡ್ಕೊಂಡ್ರೆ ತುಂಬಾನೇ ಫೇವರಬಲ್. ಅದಕ್ಕೆ ಹೇಳಿದ್ದು ಲಾಜಿಕ್ ಇಲ್ಲದೆ ನಾವು ಮಾತಾಡುವ ಹಾಗೇನಿಲ್ಲ, ಅಥವಾ ಇದು ಲಾಜಿಕ್ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ತುಂಬಾನೇ ಫೇವರಬಲ್ ಆಗುತ್ತೆ. ಅದರ ಜೊತೆಗೆ ಕೇತು ಯಾರ ಜೊತೆಗೆ ಸೇರ್ಕೊಂಡ್ರು ಕೂಡ ಪರಿಸ್ಥಿತಿ ಹೀಗೇನೆ ಅಲ್ವಾ, ಅಲ್ಲಿ ಸ್ವಲ್ಪ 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 ಅದೇನೋ ಇರುತ್ತೆ ನಿಮ್ಗೆ, ಅದನ್ನೆಲ್ಲ ಫಾಲೋ ಮಾಡ್ಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗೊಂದು ಖಂಡಿತ ಇದೆ. ಫಾಲೋ ಮಾಡಿ ಗೆಲ್ತೀರಾ. ಕೊನೆಯದಾಗಿ ಉಪಸಂಹಾರ ಹಾಗೂ ಪರಿಹಾರಗಳು. ಸರಿ, ಅರ್ಥ ಮಾಡ್ಕೊಳ್ಳಿ ಏನ್ ಹೇಳ್ತಾ ಇದ್ದೀನಿ ಅಂತ. ಶನಿ ಮಹಾರಾಜ ಲಾಭಸ್ಥಾನಕ್ಕೆ ಬಂದಿದ್ದಾನೆ ಅಂದರೆ ಆತ ನಿಮಗೇನು ಸ್ವರ್ಗ ತೋರಿಸುವುದಿಲ್ಲ, ಅರ್ಥ ಮಾಡ್ಕೊಳ್ಳಿ. ಶನಿ ಮಹಾರಾಜ ಲಾಭಸ್ಥಾನದಲ್ಲಿದ್ದಾನೆ, ಸ್ವರ್ಗ ನಾ ಹಾಗೆ ಆಗುದಿಲ್ಲ. ಆತ ಕೆಲವೊಮ್ಮೆ ಒತ್ತಡಗಳನ್ನ ಕ್ರಿಯೇಟ್ ಮಾಡಿಯೇ ಮಾಡ್ತಾನೆ. ಶನಿಯ ಸ್ವಭಾವ ಎಂಥದ್ದು, ಕಷ್ಟಗೊಳ್ಳುವಂಥದ್ದು. ಆದ್ದರಿಂದ 11ನೇ ಮನೆ ಶನಿಯ ಭ್ರಮಣದಿಂದ ವಿಪುಲವಾಗಿ ಲಾಭ ಗಳಿಸಲು ಕಷ್ಟಪಡ್ಲೇಬೇಕು. ಯಾಕಂದ್ರೆ ಆತ ಕಷ್ಟಕಾರಕ, ಅರ್ಥ ಆಯ್ತಾ ನಿಮ್ಗೆ? ಕಷ್ಟಪಡ್ಲೇಬೇಕು, ಸುಮ್ಮನೆ ಕೂತ್ಕೊಂಡಲ್ಲಿ ಯಾವುದೂ ಬರುದಿಲ್ಲ. ನಂತರ ಹೋಗಿ ಇಷ್ಟ ಪ್ರಾಪ್ತಿ ಆಗುತ್ತೆ. ಅರ್ಥ ಆಯ್ತಾ? ಓಕೆ. ಲಾಭಸ್ಥಾನದಲ್ಲಿ ಸಮಸ್ಯೆ ಇದ್ರೆ, ಏನಾದ್ರು ತೊಂದರೆ ಇದ್ರೆ ಹನುಮಾನ್ ಚಾಲಿಸಿದ ಪಠನೆ ಅತ್ಯುತ್ತಮವಾದ ಪರಿಹಾರ ಅಲ್ವಾ? ಆನಂತರ ಅಣ್ಣ, ಅಕ್ಕ, ಅಜ್ಜ, ಅಜ್ಜಿ, ಹಿರಿಯರು, ತಂದೆಯ ಒಡ ಹುಟ್ಟಿದವರು, ನಿಮ್ಮ ಅಳಿಯ, ನಿಮ್ಮ ಸೊಸೆ, ಇವರ ಜೊತೆಗೆ ಸಂಬಂಧಗಳನ್ನ ಮಧುರವಾಗಿ ಇರಿಸ್ಕೊಳ್ಬೇಕು. ಯಾಕಂದ್ರೆ ಅದಕ್ಕೆಲ್ಲದಕ್ಕೂ ಕೂಡ 11ನೇ ಮನೆಯೇ ಕೆಲಸ ಮಾಡುತ್ತೆ. ಅಣ್ಣ, ಅಕ್ಕ, ಅಜ್ಜ, ಅಜ್ಜಿ ಎಲ್ಲರೂ ಕೂಡ, ನಿಮ್ಮ ಅಳಿಯ ಸೊಸೆ ಎಲ್ಲ 11ನೇ ಮನೆಯಿಂದ ಬರ್ತಾರೆ. ಹಾಗಾದ್ರೆ ಅವರ ಜೊತೆಗೆ ಸಂಬಂಧಗಳನ್ನ ಮಧುರವಾಗಿ ಇರಿಸ್ಕೊಳ್ಳಿ, ಇಲ್ಲಾಂದ್ರೆ ಮತ್ತೆ ಎಲ್ಲೊಂದ್ ಕಡೆ ನಾವು ತೊಂದರೆಗೊಳಗಾಗ್ತೇವೆ. ಓಕೆ.
ಇನ್ನು ಮನೆಯನ್ನ ಸ್ವಚ್ಛಗೊಳಿಸಬೇಕು, ಪರಿಹಾರ ಇದೆಲ್ಲ. ಮನೆಯನ್ನ ಸ್ವಚ್ಛಗೊಳಿಸಿ, ಪೇಂಟಿಂಗ್ ಹಳೆಯದಾಗಿದ್ದರೆ ಹೊಸ ಪೇಂಟ್ ಮಾಡಿ, ಒಟ್ಟಾರೆ ಮನೆಯನ್ನು ದುರಸ್ತಿಗೊಳಿಸಿ, ತಾಯಿಯನ್ನ ಅತೀವ ರೀತಿಯಲ್ಲಿ ಪ್ರೀತಿ ಮಾಡಿ, ತಂದೆಗೆ ಉನ್ನತವಾದ ಸ್ಥಾನಮಾನ ಕೊಡಿ, ಮನೆಯಲ್ಲಿ ಬಾಂಧವ್ಯಗಳನ್ನು ಸರಿ ಮಾಡಿಕೊಂಡು ಉತ್ತಮವಾದ ವಾತಾವರಣ ಮನೆಯಲ್ಲಿ ನಿರ್ಮಾಣ ಮಾಡುವುದರಿಂದ ಅಥವಾ ನಿರ್ಮಿಸುವುದರಿಂದ 11ನೇ ಮನೆಯ ಸಮಸ್ಯೆಗಳು 100% ದೂರ ಆಗುತ್ತೆ. ಯಾಕೆ ಹಾಗೆ? ಯಾಕಂದ್ರೆ ಇಲ್ಲೆಲ್ಲ ಹೇಳಿದ್ದು ನಾನು 4ನೇ ಮನೆಯ ವಿಚಾರ. ಈ 4ನೇ ಮನೆಯಲ್ಲಿ ಎಷ್ಟೆಲ್ಲ ಚೇಂಜಸ್ ಮಾಡ್ತೀರಾ, 4ನೇ ಮನೆಯಲ್ಲಿ ಎಷ್ಟೆಲ್ಲ ಪಾಸಿಟಿವಿಟಿಯನ್ನ ತಂದು ಬಿಡ್ತೀರಾ, ಅದರ ಟ್ರಾನ್ಸ್ಫಾರ್ಮೇಶನ್ ಅಲ್ಲಿಂದ 8ನೇ ಮನೆ ಲಾಭಸ್ಥಾನಕ್ಕೆ ಹೋಗುತ್ತೆ. ಆವಾಗ 4ನೇ ಮನೆಯ ಪಾಸಿಟಿವಿಟಿ ಅಲ್ಲಿಂದ 8ನೇ ಮನೆ ಲಾಭಸ್ಥಾನಕ್ಕೆ ಹೋದಾಗ ಲಾಭಸ್ಥಾನದಲ್ಲಿ ಬರ್ತಕ್ಕಂಥ ಸಮಸ್ಯೆ ಸಾಲ್ವ್ ಆಗುತ್ತೆ. ಇದಕ್ಕೇನೆ ಷಡಾಷ್ಟಕ ಯೋಗ ಅಂತ ಕರೆಯುತ್ತೆ. ಈ ಷಡಾಷ್ಟಕದಲ್ಲಿ ಈ ಟೆಕ್ನಿಕ್ ಅನ್ನ ಫಾಲೋ ಮಾಡ್ಬೇಕಾಗುತ್ತೆ. ಅದಕ್ಕೆ ತಾಯಿ ಜೊತೆಗೆ ವಿಪರೀತ ಅಟ್ಯಾಚ್ಮೆಂಟ್ ಅನ್ನು ಇಟ್ಟುಕೊಂಡಾಗ, ಅವರ ಆಶೀರ್ವಾದನ ಪಡೆದಾಗ, ಅವರ ಅಪ್ಪಿಕೊಂಡು ಪ್ರೀತಿಸಿ ಅಂತ ಹೇಳ್ತೇನೆ ನಿಮ್ಮ ತಾಯಿಯನ್ನ, ಅಥವಾ ಅವ್ರಿಗೇನೋ ಜರೂರತ್ತುಂಟು ತಂದುಕೊಡಿ, ಅವರ ಸೇವೆ ಮಾಡಿ, ಅವರ ಪಾದ ಪೂಜೆ ಮಾಡಿ, ಅಥವಾ ಅವರ ಕಾಲಿಗೆ ಅಡ್ಡ ಬಿದ್ದು ನಮಸ್ಕಾರ ಮಾಡಿ, ನೀವೇನ್ ಬೇಕಾದ್ರೂ ಮಾಡಿ. ಇವಾಗ ನೋಡಿ ನಿಮ್ಮ 11ನೇ ಮನೆ ಕ್ಲೆನ್ಸಿಂಗ್ ಆಗುತ್ತೆ. ಈಗ ನಿಮ್ಗೆ ಡೌಟೇ ಇಲ್ಲ, ನಿಮ್ಗೆ ಒಳ್ಳೆ ರಿಸಲ್ಟ್ ಬರುವುದ್ರಲ್ಲಿ ನೋ ಡೌಟ್, 100% ರಿಸಲ್ಟ್ ಬರುತ್ತೆ. ಓಕೆ, ಅರ್ಥ ಆಯ್ತು. ನೆಕ್ಸ್ಟ್ ವೃಷಭ ರಾಶಿಯವರು ಏನ್ ಮಾಡ್ಬೇಕು? ಪ್ರತಿದಿನ ಒಂದು ಮುಷ್ಟಿ ತೊಗರಿಬೇಳೆ, ಒಂದು ಮುಷ್ಟಿ ತೊಗರಿಬೇಳೆ ತಗೊಳ್ಳಿ, ಮತ್ತೆ ಒಂದು ಮುಷ್ಟಿ ಕಡಲೆ, ಮತ್ತೆ ಒಂದು ಮುಷ್ಟಿ ಗೋಧಿ. ಓಕೆನಾ? ಇದರಿಂದ ಏನ್ ಮಾಡ್ಬೇಕು? ಇಡೀ ದೇಹಕ್ಕೆ 7 ಸುತ್ತು ಪ್ರದಕ್ಷಿಣಾಕಾರದಲ್ಲಿ ನಿವಾಳಿಸಿ ತೆಗೆದು ಅದನ್ನು ಹೊರಗೆ ಹಾಕ್ಬೇಕು. ಅಂದ್ರೆ ಒಮ್ಮೆ ತೊಗರಿಬೇಳೆಯಿಂದ 7 ಸುತ್ತು ನಿವಾಳಿಸಿ ತೆಗೆದು ಅದನ್ನೊಂದು ಪೇಪರಲ್ಲಿ ಕಟ್ಟಿ ಹೊರಗೆ ಹಾಕಿ, ಆ ನಂತರ ಕಡಲೆಯಿಂದ ಮಾಡಿ ಅದೇ ರೀತಿ ಒಂದು ಮುಷ್ಟಿ ಕಡಲೆಯನ್ನು ಇಟ್ಕೊಂಡು ಇಡೀ ದೇಹಕ್ಕೆ 7 ಸುತ್ತು ನಿವಾಳಿಸಿ ತೆಗೆದು ಅದನ್ನು ಹೊರಗೆ ಹಾಕಿ, ಆ ನಂತರ ಒಂದು ಮುಷ್ಟಿ ಗೋಧಿಯನ್ನು ಇಟ್ಕೊಂಡು ಇಡೀ ದೇಹಕ್ಕೆ 7 ಸುತ್ತು ನಿವಾಳಿಸಿದ್ದು ಹೊರಗೆ ಹಾಕಿ. ಇದನ್ನ 3 ತಿಂಗಳ ಕಾಲ ಮಾಡಿಕೊಳ್ಳಿ, ಎಕ್ಸಾಕ್ಟ್ ಆದಂತ ರಿಸಲ್ಟ್ ಬರುತ್ತೆ, ಅದ್ಭುತವಾದಂತ ಪರಿಣಾಮವನ್ನು ಎದುರಿಸ್ತೀರಾ. 3 ತಿಂಗಳು ಮಾಡ್ಕೊಳ್ಬೇಕು, ನಂತರ ಬೇಕಾದ್ರೆ ನಂತರ ಕೂಡ ಮಾಡ್ಕೊಳ್ಬೋದು. 3 ತಿಂಗಳು ಏನು ತೊಂದರೆ ಇಲ್ಲ. ಆವಾಗ ನೋಡಿ ನಿಮ್ಗೆ ಯಾವ ರೀತಿ ಇಂಪ್ಯಾಕ್ಟ್ ಕ್ರಿಯೇಟ್ ಆಗುತ್ತೆ. ನಾನು ಹೇಳ್ತೀನಿ 100% ಒಂದೊಳ್ಳೆ ರಿಸಲ್ಟ್ ಅನ್ನು ಅನುಭವಿಸುವಂತ ಯೋಗ ಭಾಗ್ಯ ಕ್ರಿಯೇಟ್ ಆಗುತ್ತೆ. ಇದರಲ್ಲಿ 2 ಪರಿಹಾರಗಳು ಬಹಳ ದೊಡ್ಡದು. ಒಂದು ಈಗ ನಾನು ಹೇಳಿರುವಂತದ್ದು, ಒಂದು ಮುಷ್ಟಿ ತೊಗರಿಬೇಳೆಯಿಂದ ಅಲ್ವಾ, ತೊಗರಿಬೇಳೆ, ಕಡಲೆಕಾಳು ಮತ್ತೆ ನಿಮ್ಮ ಗೋಧಿಯಿಂದ ನಿವಾಳಿಸುವಂತದ್ದು. ಇನ್ನೊಂದು ಪರಿಹಾರ ನಿಮ್ಮ ಮನೆ, ನಿಮ್ಮ ತಾಯಿ, ಇದನ್ನ ಸರಿ ಮಾಡಿ ಇಟ್ಕೊಳ್ಳುವಂಥದ್ದು. ಇದರಿಂದಾಗಿ ಶನಿಯಿಂದ ಏನಾದ್ರೂ ಪ್ರಾಬ್ಲಮ್ ಬರ್ಬೇಕಾ, ಅದು ನಿವಾರಣೆ ಆಗುತ್ತೆ. ನೀವು ಚಿಂತೆ ಮಾಡುವಂತ ಅಗತ್ಯ ನನ್ನ ಲೆಕ್ಕದಲ್ಲಂತೂ ಖಂಡಿತ ಇಲ್ಲ. ಗೊತ್ತಾಯ್ತು ಅಂತ ಇಟ್ಕೊಳ್ತೇನೆ. ಇದು ವೃಷಭ ರಾಶಿಯವರ ಪ್ರೆಡಿಕ್ಷನ್ ಇತ್ತು ಶನಿಯ ಲಾಭಸ್ಥಾನ ಪ್ರವೇಶಕ್ಕೆ ಸಂಬಂಧಪಟ್ಟಂತೆ. ಓಕೆನಾ? ಧನ್ಯವಾದಗಳು ಎಲ್ರಿಗೂ ಕೂಡ, ತುಂಬಾನೇ ಫೇವರಬಲ್. ದಯವಿಟ್ಟು ಇದನ್ನ ಫಾಲೋ ಮಾಡಿ ನೋಡಿ. ವಿತ್ ಲಾಜಿಕ್ ಬರ್ದಿದ್ದೇನೆ. ಸ್ವಲ್ಪ ನೀವು ಜ್ಯೋತಿಷ್ಯರು, ನಿಮಗೆ ಜ್ಯೋತಿಷ್ಯ ಗೊತ್ತಿದೆ ಅಂದಾಗ ನಾನು ಯಾವ ಲಾಜಿಕ್ ಅನ್ನ ಯಾವ ಟೆಕ್ನಿಕ್ ಅನ್ನ ಯೂಸ್ ಮಾಡಿದ್ದೇನೆ ಅದು ಖಂಡಿತ ನಿಮಗೆ ಗೊತ್ತಾಗುತ್ತೆ. ತುಂಬಾನೇ ಫೇವರಬಲ್ ಕೂಡ ಆಗಿ ಆಗುತ್ತೆ. ಕಾರ್ಯಕ್ರಮವನ್ನು ಮುಗಿಸುವಂತ ಹೊತ್ತಾಗಿದೆ. ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಅದೇ ರೀತಿ ವಾಸ್ತು ಕ್ಲಾಸಿಗೆ ಯಾರಿಗೆಲ್ಲ ಬರ್ಲಿಕ್ಕೆ ಉಂಟು ಅವರೆಲ್ಲರೂ ಕೂಡ ಅಲ್ಲಿ ಏನ್ ನಂಬರ್ ಕೊಟ್ಟಿದ್ದೇನೆ ಆ ನಂಬರ್ನಿಂದ ಕರೆ ಮಾಡಿ ನಿಮ್ಮ ಸೀಟನ್ನು ಹಿಂದೆ ಕಾಯ್ದಿರಿಸುವಂತ ಕೆಲಸ ಮಾಡಿ, ತುಂಬಾನೇ ಫೇವರಬಲ್ ಆಗುತ್ತೆ. ಸ್ಕಿಪ್ ಮಾಡದೆ ನೋಡಿದಂತ ಎಲ್ಲಾ ಮಹನೀಯರುಗಳಿಗೆ ತುಂಬ ಹೃದಯದ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಎಲ್ಲರಿಗೂ ನಮಸ್ತೆ, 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 ಬಾಯ್.